ಎಲ್ಲರಿಗೂ ನಮಸ್ಕಾರ. ಐದನೇ ತರಗತಿಯ ಸೆಕೆಂಡ್ ಸೆಮಿಸ್ಟರ್ ಇರತಕ್ಕಂತಹ ಸಂಗೊಳ್ಳಿ ರಾಯಣ್ಣ ಪಾಠವನ್ನ ಇದೀಗ ನಾವು ಅಧ್ಯಯನ ಮಾಡೋಣ. ಹಿಂದಿನ ತರಗತಿಯಲ್ಲಿ ಅಂದ್ರೆ ಹಿಂದಿನ ವಿಡಿಯೋದಲ್ಲಿ ನಾವು ಏನು ಅಧ್ಯಯನ ಮಾಡಿದೀವ್ರಿ? ಮೊದಲನೇದಾಗಿ ಪಂಜರ ಶಾಲೆ, ಎರಡನೇದು ಮಲ್ಲಜ್ಜಿಯ ಮಳಿಗೆ, ಮೂರನೇದು ಧೀರ ಸೇನಾನಿಯನ್ನ ಕುರಿತು ಅಭ್ಯಾಸವನ್ನ ಮಾಡಿದ್ದೇವೆ. ಇದೀಗ ನಾವೇನ್ ಮಾಡೋಣ, ಸಂಗೊಳ್ಳಿ ರಾಯಣ್ಣ ಪಾಠವನ್ನ ನೋಡೋಣ ಬನ್ನಿ. ನೋಡ್ರಿ, ಸಂಗೊಳ್ಳಿ ರಾಯಣ್ಣ ಇದರ ಲೇಖಕರು ಯಾರಪ್ಪ ಅಂತಂದ್ರ ಎಚ್ ಎಸ್ ಸತ್ಯನಾರಾಯಣರವರು ಇದರ ಲೇಖಕರಾಗಿದ್ದಾರೆ. ಮೊದಲನೇದಾಗಿ ಅವರ ಕವಿ ಪರಿಚಯವನ್ನ ನೋಡಿಕೊಂಡು ಬರೋಣ ಬನ್ನಿ. ಕೃತಿಕಾರರ ಪರಿಚಯ. ಡಾಕ್ಟರ್ ಎಚ್ ಎಸ್ ಸತ್ಯನಾರಾಯಣರವರು ಜನಿಸಿದ್ದು ಚಿಕ್ಕಮಗಳೂರಿನಲ್ಲಿ. ಎಲ್ಲಿ ಜನಿಸ್ಯಾರಪ್ಪ ಇವರು? ನಮ್ಮ ಕರ್ನಾಟಕದ ಚಿಕ್ಕಮಗಳೂರಿನಲ್ಲಿ ಇವರ ಜನನವಾಯ್ತು. ಇವರ ತಾಯಿ ಮತ್ತು ತಂದೆ ಹೆಸರು ಏನ್ ನೋಡ್ರಿ, ಶ್ರೀಮತಿ ಇಂದಿರಮ್ಮ, ಶ್ರೀ ಎಚ್ ಕೆ ಶ್ರೀನಿವಾಸ್ ದಂಪತಿ ಇವರ ತಾಯಿ ತಂದೆ. ನೋಡ್ರಿ, ಇವರ ತಂದೆ ಹೆಸರು ಏನಪ್ಪಾ ಅಂದ್ರ ಶ್ರೀ ಎಚ್ ಕೆ ಶ್ರೀನಿವಾಸ್ ರವರು, ತಾಯಿ ಯಾರಪ್ಪ? ಶ್ರೀಮತಿ ಇಂದಿರಮ್ಮ. ಬಿ ಎ ಪದವಿಯನ್ನು ತೀನಂಶ್ರೀ ಸ್ಮಾರಕ ಚಿನ್ನದ ಪದಕದೊಂದಿಗೆ ಪಡೆದು ಪೂರ್ಣಚಂದ್ರ ತೇಜಸ್ವಿ ರವರ ಕಥನ ಸಾಹಿತ್ಯದ ಸಾಂಸ್ಕೃತಿಕ ನೆಲೆಗಳು ಎಂಬ ಪ್ರೌಢ ಪ್ರಬಂಧಕ್ಕೆ ಡಾಕ್ಟರೇಟ್ ಪದವಿಯನ್ನ ಪಡೆದರು. ನೋಡ್ರಿ, ಇವ್ರಿಗೆ ಡಾಕ್ಟರೇಟ್ ಪದವಿ ಯಾವ ವಿಷಯಕ್ಕೆ ಬಂದಿದೆಪ್ಪ ಅಂತಂದ್ರೆ, ಯಾವ ವಿಷಯದ ಆಧಾರ ಮೇಲೆ ಇವ್ರಿಗೆ ಡಾಕ್ಟರೇಟ್ ಪದವಿಯನ್ನ ನೀಡಿದಾರಪ್ಪ ಅಂತಂದ್ರೆ ಪೂರ್ಣಚಂದ್ರ ತೇಜಸ್ವಿರವರ ಕಥನ ಸಾಹಿತ್ಯದ ಸಾಂಸ್ಕೃತಿಕ ನೆಲೆಗಳು. ನೋಡ್ರಿ, ಪೂರ್ಣಚಂದ್ರ ತೇಜಸ್ವಿರವರ ಕಥನ ಸಾಹಿತ್ಯದ ಸಾಂಸ್ಕೃತಿಕ ನೆಲೆಗಳು ಅನ್ನುವಂತಹ ಒಂದು ಪ್ರಬಂಧವನ್ನು ಬರೀತಾರ. ಆ ಪ್ರಬಂಧಕ್ಕೆ ಇವ್ರಿಗೇನ್ ಸಿಗ್ತೈತಿ? ಡಾಕ್ಟರೇಟ್ ಪದವಿಯನ್ನ ಪಡ್ಕೊಳ್ತಾರ. ಇವ್ರು ಯಾವ ಪದವಿಯನ್ನು ಪಡ್ಕೊಂಡಾರ? ಬಿ ಎ ಪದವಿಯನ್ನ ಪಡ್ಕೊಂಡಾರ. ತೀನಂಶ್ರೀ ಸ್ಮಾರಕ ಚಿನ್ನದ ಪದಕ ನೋಡ್ರಿ, ಚಿನ್ನದ ಕಪ್ಪ ಪದಕವನ್ನು ಪಡೆದಿರುವಂತಹ ಕವಿಗಳಾಗಿದ್ದಾರ. ಇನ್ನ ಸಾಹಿತ್ಯ ವಿಮರ್ಶೆ, ಲಲಿತ ಪ್ರಬಂಧ, ಅಂಕಣ ಬರಹಗಳಲ್ಲಿ ಕೃಷಿ ಮಾಡಿ ಅಪೂರ್ವ ಒಡನಾಟ, ಕುವೆಂಪು, ಅಲಕ್ಷಿತ ಹೃದಯ ದೀಪ, ಕಣ್ಣೋಟ, ನುಡಿಚಿತ್ರ, ಪಣ್ಣೆರಳಿ, ನಗುಮೊಗದ ಅಜ್ಜ, ಮಾಸ್ತಿ, ಬಿದಿರ ತಡಿಕೆ, ಗಿರೀಶ್ ಕಾರ್ನಾಡ್ ಬದುಕು ಬರಹ ಮುಂತಾದ ಕೃತಿಗಳನ್ನ ರಚಿಸಿದ್ದಾರೆ. ಯಾವ್ಯಾವ ಕೃತಿಗಳನ್ನ ರಚಿಸಿದಾರಪ್ಪ ಅಂತಂದ್ರೆ ಇವರು ಸಾಹಿತ್ಯದ ಕಡೆಗೆ ಹೆಚ್ಚಾಗಿ ಒಲವನ್ನ ತೋರಿರುವಂತಹ ಕವಿಗಳಾಗಿದ್ದಾರೆ. ಇವರು ಅತ್ಯಂತ ಅಂಕಣ ಬರಹಗಳಲ್ಲಿ ಹೆಚ್ಚಾಗಿ ಹ್ಮ್ ಒಡನಾಟವನ್ನು ಹೊಂದಿರುವಂತಹ ವ್ಯಕ್ತಿಗಳಾಗಿದ್ದು, ಇವರು ಯಾವ್ಯಾವಪ್ಪ ಅಂದ್ರ ಕೃಷಿ ಮಾಡಿ ಅಪೂರ್ವ ಒಡನಾಟ, ಕುವೆಂಪು, ಅಲಕ್ಷಿತ ಹೃದಯ ದೀಪ, ಕಣ್ಣೋಟ, ನುಡಿಚಿತ್ರ, ಪಣ್ಣೆರಳಿ, ನಗುಮೊಗದ ಅಜ್ಜ ಯಾರ್ರೀ? ಮಾಸ್ತಿ. ಆಮೇಲೆ ಬಿದಿರ ತಡಿಕೆ, ಗಿರೀಶ್ ಕಾರ್ನಾಡ್ ಅವರ ಬದುಕು ಮತ್ತು ಬರಹ ಹೇಗಿತ್ತು ಎಂಬುದರ ಬಗ್ಗೆ ಮುಂತಾದ ಕೃತಿಗಳನ್ನ ಇವ್ರು ಏನ್ ಮಾಡ್ಯಾರ? ರಚಿಸಿದಾರ. ಇವ್ರಿಗೆ ಯಾವ್ಯಾವ ಪ್ರಶಸ್ತಿಗಳು ಬಂದಾವಪ್ಪ ಅಂದ್ರ ಉದಯೋನ್ಮುಖ ವರ್ಧಮಾನ ಪ್ರಶಸ್ತಿ, ಸಾಹಿತ್ಯ ಪರಿಷತ್ತಿನ ದತ್ತಿ ಬಹುಮಾನ ಪ್ರಶಸ್ತಿ, ಹಿರೇಮಲ್ಲೂರು ಈಶ್ವರನ್ ರಾಜ್ಯ ಪ್ರಶಸ್ತಿ, ಹೀಗೆ ಮುಂತಾದ ಪ್ರಶಸ್ತಿಗಳು ಇವ್ರಿಗೇನವ ಸಿಕ್ಕವ. ಇನ್ನು ಡಾಕ್ಟರ್ ಎಚ್ ಎಸ್ ಸತ್ಯನಾರಾಯಣರವರಿಗೆ ಕರ್ನಾಟಕ ಸರ್ಕಾರ ಎರಡ್ ಸಾವಿರದ ಹದಿನೇಳರ ಸಾಲಿನ ಅತ್ಯುತ್ತಮ ಉಪನ್ಯಾಸಕ ಎಂದು ರಾಜ್ಯ ಪ್ರಶಸ್ತಿಯನ್ನಿತ್ತು ಪುರಸ್ಕರಿಸಿದೆ. ನೋಡ್ರಿ, ಇವರಿಗೆ ಅತ್ಯುತ್ತಮ ಉಪನ್ಯಾಸಕ ಪ್ರಶಸ್ತಿ ಕೂಡ ಲಭಿಸೈತಿ.
ಪ್ರಸ್ತುತ ಚಿಕ್ಕಮಗಳೂರಿನ ಬಸವನಹಳ್ಳಿ ಬಾಲಿಕಾ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಕನ್ನಡ ಉಪನ್ಯಾಸಕರಾಗಿದ್ದಾರೆ. ನೋಡ್ರಿ, ಇವ್ರನ್ನ ಎಲ್ಲಿ ಉಪನ್ಯಾಸಕರದಾರಪ್ಪ ಅಂತ ನಮ್ಮ ಚಿಕ್ಕಮಗಳೂರಿನಲ್ಲಿ. ಅವರು ಜನಿಸಿದ್ದು ಕೂಡ ಎಲ್ಲ ಚಿಕ್ಕಮಗಳೂರು ಒಳಗ. ಇವರು ಚಿಕ್ಕಮಗಳೂರಿನ ಬಸವನಹಳ್ಳಿ ಬಾಲಿಕಾ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಕನ್ನಡ ಉಪನ್ಯಾಸಕರಾಗಿ ಪ್ರಸ್ತುತ ಸೇವೆಯನ್ನ ಸಲ್ಲಿಸತಾರ. ಪಾಠ ಸ್ಟಾರ್ಟ್ ಮಾಡೋಣ್ರಿ. ಅದಕ್ಕಿಂತ ಮೊದಲು ಪದಗಳ ಅರ್ಥವನ್ನ ನೋಡ್ಕೊಂಡ್ ಬರೋಣ ಬರ್ರಿ. ಸ್ಮೃತಿ ಪಟಲ ಅಂದ್ರೆ ಏನು? ನೆನಪಿನ ಸಂಗ್ರಹ, ನೆನಪಿಟ್ಟುಕೊಳ್ಳುವಂಥದ್ದು. ಆದ್ಯ ಅಂದ್ರೆ ಮೊದಲ ಕರ್ತವ್ಯ, ನಾವು ಮೊದಲಿಗೆ ಇಂಥವ್ರಿಗೆ ಕರ್ತವ್ಯ ನೀಡ್ಬೇಕಪ್ಪ ಅಂತೀವಲ್ಲ ಅದು. ಕಲಿ ಅಂದ್ರ ವೀರ, ಮುಂಚೂಣಿ ಅಂದ್ರ ಮೊದಲಿನ ಸಾಲ, ಮೊದಲನೆಯ ಸಾಲಿನ. ಅಪ್ರತಿಮ ಹೋಲಿಕೆ ಇಲ್ಲದ, ಸಾಟಿ ಇಲ್ಲದ, ಅಂದ್ರೆ ಯಾರಿಗೂ ಹೋಲ್ಸಕ್ಕಾಗಂಗಿಲ್ಲ ಅಂತಾರಲ್ರಿ ಅವ್ರಿಗೆ. ಇನ್ನ ರಕ್ತಗತ ಹುಟ್ಟಿನೊಡನೆ ಸ್ವಭಾವಕ್ಕೆ ಅಂಟಿಕೊಂಡ, ಅಂದ್ರೆ ಈಗ ಅಂತಿರ್ತಾರಲ್ಲ ಮನೆ ಬೈತಿರ್ತಾರ ನೋಡ್ರಿ ತಮ್ಮಗಳ್ನ, ನೀನ್ ಕೆಳಂಗಿನಲ್ಪ, ನೀನ್ ನೀನ್ ರಕ್ತದಿಂದನ ಬಂದೈತದ ಅಂತ ಹಿಂಗ. ಅಹೋರಾತ್ರಿ ರಾತ್ರಿ ಪೂರ್ತಿ ಅಂದ್ರೆ ಇಡೀ ರಾತ್ರಿ. ಕ್ರೋಧ ಕೋಪ ಸಿಟ್ಟು. ಅಚಲವಾದ ಸ್ಥಿರವಾದ ಮತ್ತು ಬದಲಾಗದ. ಎರಗು ಅಂದ್ರ ಮೇಲೆ ಬೀಳು. ಕಕ್ಕಾಬಿಕ್ಕಿ ದಿಕ್ಕು ತೋಚದಾಗು. ಸಹಚರರು ಜೊತೆಗಾರರು. ಖಜಾನೆ ಹಣ ಸಂಗ್ರಹಿಸುವಂತಹ ಒಂದು ಪೆಟ್ಟಿಗೆ ತಿಜೋರಿ ಅಂತ ಹೇಳಿ ಕರಿತೇವಲ್ಲ, ಮನ್ಯಾಗ ಟೆಜರಿಗಳು ಇರ್ತಾವಲ್ಲ ಅದಕ್ಕೆ ತಿಜೋರಿ ಅಂತ ಕರೀತಾರ. ಸಿಂಹ ಸ್ವಪ್ನ ಕನಸಿನಲ್ಲೂ ಹೆದರಿಸುವವನು. ಚಳ್ಳೆ ಹಣ್ಣು ತಿನಿಸು, ಮೋಸಗೊಳಿಸು, ನುಣುಚಿಕೋ, ತಪ್ಪಿಸಿಕೋ, ನಿಪುಣ, ನುರಿತ, ಪ್ರವೀಣನಾದ. ವಧಾಸ್ಥಾನ ಕೊಲ್ಲುವಂತಹ ಒಂದು ಸ್ಥಳ. ಬರ್ರಿ ಪಾಠ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಸಂಗೊಳ್ಳಿ ರಾಯಣ್ಣ ಎಚ್ ಎಸ್ ಸತ್ಯನಾರಾಯಣ್ ಪ್ರವೇಶವನ್ನ ನೋಡೋಣ್ರಿ. ಇತಿಹಾಸದಿಂದ ನಾವು ಕಲಿಯಬೇಕಿರುವುದು ಬಹಳಷ್ಟಿದೆ. ಸ್ವಾತಂತ್ರ್ಯ ಚಳವಳಿಯ ಸಂದರ್ಭದಲ್ಲಿ ನಾಡಿಗಾಗಿ ಹೋರಾಡಿ ಮಡಿದ ಅನೇಕ ವೀರರ ಸಾಹಸ, ತ್ಯಾಗ, ಛಲ, ಸಂಕಲ್ಪ ಶಕ್ತಿ ಮುಂತಾದ ಗುಣಗಳು ನಮಗೆ ದಾರಿದೀಪವಾಗಿವೆ. ಸಾಮಾನ್ಯರಲ್ಲೂ ಪ್ರಕಟವಾಗಬಹುದಾದ ಅಸಾಮಾನ್ಯ ದೇಶಭಕ್ತಿ, ನಿಷ್ಠೆ, ಪರಾಕ್ರಮಗಳು ರಾಜ ಮಹಾರಾಜರಲ್ಲದವರನ್ನು ಸದಾ ಹೆಮ್ಮೆಯಿಂದ ಸ್ಮರಿಸುವ ಸ್ಮರಿಸುವಂತೆ ಮಾಡಿರುವುದನ್ನು ನಮ್ಮ ಇತಿಹಾಸದ ಪುಟಗಳು ಸಾರುತ್ತಿವೆ. ನಾಡು ನುಡಿಯ ರಕ್ಷಣೆಯ ಸಂದರ್ಭ ಎದುರಾದಾಗ ಶ್ರೀ ಸಾಮಾನ್ಯರು ಯಾವ ಜವಾಬ್ದಾರಿಯನ್ನು ಹೊರಬೇಕೆಂಬುದಕ್ಕೆ ಕನ್ನಡ ನಾಡಿನ ವೀರಾಗ್ರಣಿ ಎನಿಸಿದ ಸಂಗೊಳ್ಳಿ ರಾಯಣ್ಣನಂತಹ ದೇಶಪ್ರೇಮಿ ನಮಗೆ ಸ್ಫೂರ್ತಿ ಶಕ್ತಿಯನ್ನು ನಿರಂತರವಾಗಿ ತುಂಬುತ್ತಲೇ ಇರುತ್ತಾರೆ. ಹೊಸ ಕಾಲದ ಸವಾಲುಗಳನ್ನು ಎದುರಿಸುವ ಮಕ್ಕಳಿಗೆ ರಾಯಣ್ಣನ ಕತೆ ಒದಗಿಸುವ ಪ್ರೇರಣೆ ಅಪಾರವಾದುದೆಂಬ ಆಶಯ ಇಲ್ಲಿದೆ. ನೋಡ್ರಿ, ನಮ್ಮ ದೇಶಕ್ಕಾಗಿ ಹೋರಾಡಿ ಮಡಿದವರ ಸಂಖ್ಯೆ ತುಂಬಾ ಇದೆ. ಅದ್ರಾಗ ಅವರ ಸಾಹಸ ಆಗಿರ್ಬೋದು, ತ್ಯಾಗ, ಅವ್ರ ಛಲ, ಅವ್ರ ಸಂಕಲ್ಪ ಶಕ್ತಿ ಎಲ್ಲವೂ ನಮಗ ದಾರಿದೀಪವಾಗಿದ್ದಾವ. ಅಂತಹ ಎಷ್ಟೋ ಜನ ಅಸಾಮಾನ್ಯವಾಗಿರುವ ದೇಶಭಕ್ತಿ ಹೊಂದಿರುವಂತಹ ರಾಜ ಮಹಾರಾಜರದಾರ, ಸಾಮಾನ್ಯರದಾರ, ಶ್ರೀ ಸಾಮಾನ್ಯರದ, ಅವರೆಲ್ಲದರೊಳಗಾಗಿ ಅವರೆಲ್ಲರ ಜೊತೆಗೆ ನಮ್ಮಂತಹ ಯಾರು ನಮ್ಮೆಲ್ಲರ ಒಳಗಾಗಿ ಒಬ್ರು ಇರೋರು ಯಾರಪ್ಪ ಅಂದ್ರೆ ವೀರ ವೀರಾಗ್ರಣಿ ಎನಿಸಿರುವಂತ ಸಂಗೊಳ್ಳಿ ರಾಯಣ್ಣ. ಈ ಈತನ ದೇಶ ಪ್ರೇಮ ನಿಜಕ್ಕೂ ಅಪಾರವಾದದ್ದ ವಾದಂಥದ್ದು ಅಂತನ ಹೇಳ್ಬೋದು.
ನಮ್ಗೆ ರಾಯಣ್ಣನ ಕತೆ ಕೇಳಿದ್ರೆ ಸಾಕ, ನಮಗೆ ಅವ್ರದ್ದು ಅವ್ರ ಜೀವನನ ನಮಗೊಂದು ಪ್ರೇರಣೆ ಅಂತ ಇಲ್ಲಿ ಕವಿಗಳು ಏನ್ ಮಾಡ್ತಾರ, ಆ ತಮ್ಮ ಆಶಯವನ್ನ ತಿಳಿಸ್ತಾರ. ನೋಡ್ರಿ, ಪಾಠ ಸ್ಟಾರ್ಟ್ ಮಾಡೋಣ. ಕರ್ನಾಟಕದ ಜನರಿಗೆ ಕಿತ್ತೂರಿನ ಹೆಸರನ್ನು ಕೇಳಿದಾಕ್ಷಣ ನೆನಪಿಗೆ ಬರುವ ಹೆಸರುಗಳೆಂದರೆ ರಾಣಿ ಚೆನ್ನಮ್ಮ ಹಾಗೂ ಸಂಗೊಳ್ಳಿ ರಾಯಣ್ಣ ಎಂಬುವು. ಇದರ ಜೊತೆಗೆ ಸ್ವಾಮಿ ಕಾರ್ಯಕ್ಕೆ ಜೀವತೆತ್ತ ವೀರಾಗ್ರಣಿ ರಾಯಣ್ಣನ ಬದುಕಿನ ಚಿತ್ರ ಸ್ಮೃತಿ ಪಟಲದಲ್ಲಿ ತೇಲಿ ಬರುತ್ತದೆ. ನಾಡ ಉಳಿವಿಗಾಗಿ ಹೋರಾಡುವುದು ಕೇವಲ ರಾಜರ ಕೆಲಸವಲ್ಲ, ಅದು ಸಾಮಾನ್ಯ ಜನತೆಯ ಆದ್ಯ ಕರ್ತವ್ಯವೂ ಹೌದು ಎಂಬುದನ್ನು ತೋರಿಸಿಕೊಟ್ಟ ಕಲಿ ಸಂಗೊಳ್ಳಿ ರಾಯಣ್ಣ. ಕಿತ್ತೂರು ಸಂಸ್ಥಾನವು ಬ್ರಿಟಿಷರ ವಶವಾದ ನಂತರ ಸ್ವಾತಂತ್ರ್ಯ ಪ್ರಿಯರೆಲ್ಲ ಸಂಗೊಳ್ಳಿ ರಾಯಣ್ಣನ ಮುಂಚೂಣಿ ನಾಯಕತ್ವದಲ್ಲಿ ಜೊತೆ ಸೇರಿ ಹೋರಾಟ ನಡೆಸಿ ಅವರನ್ನು ಹೊಡೆದೋಡಿಸುವ ಸಾಹಸ ಮಾಡಿದರು. ಇದರಿಂದಾಗಿ ಸಂಗೊಳ್ಳಿ ರಾಯಣ್ಣನ ನೆನಪು ಇತಿಹಾಸದ ಪುಟದಲ್ಲಿ ಉಳಿಯುವಂತಾಯಿತು. ನೋಡ್ರಿ, ನಮ್ಮ ಕರ್ನಾಟಕದೊಳಗ ಕಿತ್ತೂರು ಅನ್ನುವಂಥದ್ದು, ಕಿತ್ತೂರು ಸಂಸ್ಥಾನ ಅನ್ನುವಂಥದ್ದು ವಿಶೇಷವಾದಂತಹ ಸ್ಥಾನವನ್ನ ಪಡೆದುಕೊಂಡೈತೆ. ಕಿತ್ತೂರು ಅಂದ್ರೆ ಸಾಕ ನೆನಪಿಗೆ ಬರುವಂತಹ ಎರಡು ಹೆಸರುಗಳ್ಯಾವು? ಒಂದು ಕಿತ್ತೂರು ರಾಣಿ ಚೆನ್ನಮ್ಮ, ಎರಡನೇದು ಸಂಗೊಳ್ಳಿ ರಾಯಣ್ಣ. ಆಕೆಯ ನಿಷ್ಠಾವಂತ ಭಂಟ ಸಂಗೊಳ್ಳಿ ರಾಯಣ್ಣ ಅಂತ ಹೇಳಬಹುದು. ಅಂದ್ರ ಇವರ ಸ್ವಾಮಿ ಕಾರ್ಯಕ್ಕೆ ಜೀವತತ್ತ ವೀರಾಗ್ರಣಿ ರಾಯಣ್ಣನ ಬದುಕಿನ ಚಿತ್ರ ಸ್ಮೃತಿ ಪಟಲದಲ್ಲಿ ತೇಲಿ ಬರುತ್ತೆ. ನೋಡ್ರಿ, ಅವ್ರ ಅವರ ಜೀವನ, ಅವ್ರು ಯಾವ ರೀತಿಯಾಗಿ ಹೋರಾಡಿದ್ರು, ಅವರ ಜೀವನ ಹೆಂಗಿತ್ತು, ಅವ್ರ ಯಶೋಗಾಥೆ ಹೆಂಗಿತ್ತು ಎಂಬುದನ್ನ ನಾವು ಎಲ್ಲಿ ನೆನಪು ಇಟ್ಕೊ ಇಟ್ಕೊಳ್ಳುವಂಥದ್ದು ಅಂತ ಹೇಳ್ತಾರೆ. ಇತ್ತೀಚೆಗೆ ಸಂಗೊಳ್ಳಿ ಅನ್ನುವಂಥ ಊರಲ್ಲಿ ಏನ್ ಮಾಡ್ಯಾರ, ರಾಯಣ್ಣನ ಚಿತ್ರಗಳನ್ನೆಲ್ಲವನ್ನು ಇಟ್ಟಾರ್ರಿ. ನೀವು ಎಲ್ಲಾರು ಫ್ರೀ ಇದ್ದಾಗ ಹೋಗಿ ಒಂದ್ಸಲ ಹೋಗಿ ನೋಡಿ ಬರ್ರಿ ವಿದ್ಯಾರ್ಥಿಗಳೇ. ತುಂಬಾ ಅದ್ಭುತವಾಗಿ ಮಾಡಿದಾರ ಅಲ್ಲಿ. ರಾಯಣ್ಣ ಹುಟ್ಟಿದಾಗಿಂದ ಹಿಡಿದು ಆತನ ಕೊನೆ ಕ್ಷಣದವರೆಗೂ ಆತ ಹೋರಾಡಿದ ಪ್ರತಿಯೊಂದು ಚಿತ್ರಣವನ್ನ ಇಷ್ಟು ಚೆನ್ನಾಗಿ ಕೆತ್ತಿ ಎಲ್ಲ ಗೊಂಬೆಗಳ ಮಾಡಿ ಎಷ್ಟು ಚೆನ್ನಾಗಿ ನಿಂದ್ರಿಸ್ಯಾರಪ್ಪ ಅಂತಂದ್ರ ನಮಗ್ ಕಣ್ ಮುಂದೆ ಬರ್ತವ, ನಾವು ರಾಯಣ್ಣ ಹಿಂಗ ಇದ್ದಪ್ಪ, ನಮ್ಮ ನಿಜವಾಗ್ಲೂ ಅಲ್ಲಿ ಕಣ್ ಮುಂದನ ನಾವು ಪ್ರಸ್ತುತ ನಾವು ರಾಯಣ್ಣನ ನೋಡಾತೀವೇನೋ ಅಂತ ಹೇಳಿ ಅನಿಸ್ತತಿ. ನೋಡ್ರಿ ಮುಂದ ಅಂದ್ರ ನಮ್ಮ ನಾಡಿನ ಉಳಿವಿಗಾಗಿ ಹೋರಾಡಿದವ್ರು ಯಾರಪ್ಪ ಅಂದ್ರೆ ಕೇವಲ ರಾಜ ಮಹಾರಾಜರಷ್ಟ ಅಲ್ಲ, ಅಂತಹ ಜನಸಾಮಾನ್ಯರ ಕರ್ತವ್ಯ ಕೂಡ ಆಗಿರ್ತೈತೆ. ಅಂಥದ್ರಲ್ಲಿ ಈ ನಮ್ಮ ಸಂಗೊಳ್ಳಿ ರಾಯಣ್ಣ ಕೂಡ ಒಬ್ರು ಅಂತ ಹೇಳ್ಬೋದು. ನಾವು ಸಂಗೊಳ್ಳಿ ರಾಯಣ್ಣನ ಭಾಗದವ್ರು ಅಂತ ಹೇಳಾಕ ತುಂಬಾ ಹೆಮ್ಮೆಯನ್ನ ಪಡ್ತೇವಿ. ಕಿತ್ತೂರು ಸಂಸ್ಥಾನ ಬ್ರಿಟಿಷರ ವಶವಾದ ನಂತರ ಸ್ವಾತಂತ್ರ್ಯ ಪ್ರಿಯರ ಸಂಗೊಳ್ಳಿ ರಾಯಣ್ಣನ ಮುಂಚೂಣಿಯಲ್ಲಿ ನಾಯಕತ್ವದ ಜೊತೆ ಸೇರಿ ಹೋರಾಟ ನಡೆಸಿ ಅವರನ್ನು ಹೊಡೆದೋಡಿಸುವ ಸಾಹಸ ಮಾಡಿದರು. ಕಿತ್ತೂರು ಸಂಸ್ಥಾನವನ್ನ ಬ್ರಿಟಿಷರ ಏನ್ ಮಾಡ್ತಾರ, ತಮ್ಮ ವಶಕ್ಕ ತೆಗೆದುಕೊಳ್ತಾರ. ಒಂದು ನಮ್ಮ ಕಪ್ ಕೊಡ್ರಿ ಕಪ್ ಕೊಡ್ರಿ ಅಂತ ಹೇಳಿ ಅವ್ರು ಏನ್ ಮಾಡ್ತಾರ, ಹಿಂಗಾಗಿ ಕಿತ್ತೂರು ಸಂಸ್ಥಾನವನ್ನು ವಶಕ್ಕೆ ತೆಗೆದುಕೊಂಡಾಗ ಆ ಸಂದರ್ಭದಲ್ಲಿ ಸಂಗೊಳ್ಳಿ ರಾಯಣ್ಣನ ಅಂದ್ರ ಆತನ ಏನ ಆತನ ನಾಯಕತ್ವದಲ್ಲಿ ಏನ್ ಮಾಡ್ತಾರೆ, ಎಲ್ಲ ಹಲವಾರು ಜನ ಸೇರಿ ಸ್ವಾತಂತ್ರ್ಯ ಪ್ರಿಯರೆಲ್ಲ ಸೇರಿ ಹೋರಾಟವನ್ನ ಮಾಡಿಸ್ ನಡೆಸ್ತಾರ. ಇದರಿಂದಾಗಿ ರಾಯಣ್ಣನ ಹೆಸರು ಸಂಪೂರ್ಣವಾಗಿ ನಮ್ಮ ಇತಿಹಾಸ ಪುಟದಲ್ಲಿ ಉಳಿದೈತಂತೆ ಹೇಳ್ಬೋದು.
ಸಂಗೊಳ್ಳಿ ರಾಯಣ್ಣನ ಬದುಕಿನ ವಿವರಗಳು ಇತಿಹಾಸದಲ್ಲಿ ದಾಖಲಾಗಿರುವುದಕ್ಕಿಂತ ಲಾವಣಿಯಂತಹ ಜನಪದ ಸಾಹಿತ್ಯದಲ್ಲಿ ಸೇರಿ ಹೋಗಿರುವುದೇ ಹೆಚ್ಚು. ನೋಡ್ರಿ, ಅವರ ಬದುಕಿನ ವಿವರಗಳು ಹೇಳಿದ್ನಲ್ಲ, ಇತಿಹಾಸದಲ್ಲಿ ನಮ್ಗೆ ಹೆಚ್ಚು ದಾಖಲೆ ಸಿಗೋದಕ್ಕಿಂತ ಏನಾಗ್ಯಾವ, ಜನಪದ ಸಾಹಿತ್ಯದಲ್ಲಿ ಹೆಚ್ಚಾಗಿ ಸೇರ್ಕೊಂಡಾವ. ನಾ ಹೇಳಿದ್ನಲ್ಲ, ಈಗ ಸಂಗೊಳ್ಳಿಯಲ್ಲಿ ಮ ಎಷ್ಟ್ ಚೆನ್ನಾಗಿ ಮೂಡಿ ಬಂದೈತೆ ಅಂತೇಳಿ, ತುಂಬಾ ಅದ್ಭುತವಾಗಿ ಮೂಡಿ ಬಂದಾವ ಅಲ್ಲೆಲ್ಲ, ಹೋಗಿ ನೋಡಿ ಬರ್ರಿ. ರಾಯಣ್ಣ ಲಾವಣಿಗಳಲ್ಲಿ ಉಳಿದಿರುವುದು ಅವನ ಜನಪ್ರಿಯತೆ ಜನಪ್ರಿಯತೆಗೆ ಸಾಕ್ಷಿಯನ್ನೊದಗಿಸುತ್ತದೆ. ರಾಯಣ್ಣನ ಊರು ಸಂಗೊಳ್ಳಿ. ನೋಡ್ರಿ, ರಾಯಣ್ಣನ ಲಾವಣಿ ಅಂದ್ರ ಈತ ಹೆಚ್ಚಾಗಿ ನಮಗ ಅವನ ಇತಿಹಾಸದ ಪುಟಗಳನ್ನ ತೆರೆದು ನೋಡಾಗ ರಾಯಣ್ಣನ ಬಗ್ಗೆ ನಮಗ ಅಷ್ಟೊಂದು ಮಾಹಿತಿ ಸಿಗದೇ ಇದ್ರೂ ಕೂಡ ಅವನಲ್ಲಿ ಜನಪದ ಸಾಹಿತ್ಯದಲ್ಲಿ ಸಾಕಷ್ಟು ಮಾಹಿತಿ ಸಿಗ್ತೈತಿ. ಆ ಒಂದ್ ಹಾಡ್ ಐತಿ ನೋಡಿರಿಲ್ರಿ. ನೋಡ್ರಿ, ಒಂದ್ ಒಬ್ರ ರಚಿಸಿರುವಂತ ಒಂದ್ ಹಾಡ್ ಐತಿ, ಹೇಳ್ತೀನಿ ಕೇಳ್ರಿ. ಲಾವಣಿ ಮೂಡಿ ಬಂದಿರುವಂತದ್ದು ಯಾವಪ್ಪ ಅದ, ಗಂಡ ಬೆಳಗಾವ್ ಜಿಲ್ಲಾದಾಗ ಬೈಲಹೊಂಗಲ ತಾಲೂಕೈತಿ, ಸಂಗೊಳ್ಳೊಂದು ಸಣ್ಣ ಹಳ್ಳಿ ಕಿತ್ತೂರು ನಾಡಾಗ. ನೋಡ್ರಿ, ಎಷ್ಟು ಚೆನ್ನಾಗಿ ಹಾಡನ್ನ ಬರ್ದಿದಾರಪ್ಪ, ಅದ್ಭುತವಾಗಿ ಮಾಡಿದಾರಪ್ಪ ಅಂದ್ರ ತುಂಬಾ ಚೆನ್ನಾಗೈತಿ. ಹಾಡನ್ನ ಒಂದ್ಸಲ ಕೇಳ್ರಿ. ರಾಯಣ್ಣನ ಊರು ಯಾವ್ದ್ರಿ? ಸಂಗೊಳ್ಳಿ. ಇದು ಬೆಳಗಾವಿ ಜಿಲ್ಲೆಯ ಸಂಪಗಾವಿ ತಾಲೂಕಿನ ಒಂದು ಪುಟ್ಟ ಹಳ್ಳಿ. ಸಂಗೊಳ್ಳಿಯ ಹೊರತಾಗಿ ರಾಯಣ್ಣನನ್ನು ಕಲ್ಪಿಸಿಕೊಳ್ಳಲು ಸಾಧ್ಯವೇ ಇಲ್ಲವೆಂಬುದಷ್ಟು ಎರಡು ಹೆಸರುಗಳು ಬೆರೆತು ಹೋಗಿವೆ. ನೋಡ್ರಿ, ರಾಯಣ್ಣನ ಊರು ಯಾವುದು? ಸಂಗೊಳ್ಳಿ. ಇದು ನಮ್ಮ ಬೆಳಗಾವಿ ಜಿಲ್ಲೆಯ ಸಂಪಗಾವಿ ತಾಲೂಕಿನ ಒಂದು ಪುಟ್ಟ ಹಳ್ಳಿ ಅಂತ ಹೇಳ್ಬೋದು. ಅಂದ ಸಂಗೊಳ್ಳಿ ಹೊರತಾಗಿ ರಾಯಣ್ಣನನ್ನ ಕಲ್ಪಿಸಿಕೊಳ್ಳಲು ಸಾಧ್ಯವೇ ಇಲ್ಲ ಎಂಬುವಷ್ಟು ಎರಡು ಹೆಸರುಗಳು ಏನಾಗ್ಯಾವ, ಬೆರೆತು ಹೋಗ್ಯಾವ. ರಾಯಣ್ಣ ಸಂಗೊಳ್ಳಿಯಲ್ಲಿ ಹದಿನೈದು ಆಗಸ್ಟ್ ಹದಿನೇಳು ನೂರ ತೊಂಬತ್ತೆಂಟರಂದು ಜನಿಸಿದನು. ರಾಯಣ್ಣ ಎಲ್ಲಿ ಜನಿಸಿತಾನಪ್ಪ ಅಂದ್ರೆ ಸಂಗೊಳ್ಳಿ ಅನ್ನುವಂತಹ ಒಂದು ಊರು. ಅಲ್ಲಿ ಅವ ಏನ್ ಮಾಡ್ತಾನಪ್ಪ ಅಂದ್ರೆ ಆಗಸ್ಟ್ ಹದಿನೈದು ಹದಿನೇಳು ನೂರ ತೊಂಬತ್ತೆಂಟರಾಗ ಇವ ಜನಿಸ್ತಾನ. ಆತನ ಊರು ಎಲ್ಲಿ ಬರ್ತೈತಿ? ಬೆಳಗಾವಿ ಜಿಲ್ಲೆ ಸಂಪಗಾವಿ ತಾಲೂಕಿನ ಒಂದು ಪುಟ್ಟ ಹಳ್ಳಿ ಅಂತ ಹೇಳ್ಬೋದು, ಅಲ್ಲಿ ಬರ್ತೈತಿ. ಆಗಸ್ಟ್ ಹದಿನೈದು ಹದಿನೈದು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದ ಹಬ್ಬದ ದಿನ. ರಾಯಣ್ಣನ ತಂದೆ ಹೆಸರು ಭರಮಪ್ಪ, ತಾಯಿ ಶ್ರೀಮತಿ ಕೆ ಕೆಂಚವ್ವ. ನೋಡ್ರಿ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ದ ಯಾವಾಗ? ಆಗಸ್ಟ್ ಹದಿನೈದರಂದ ಸಿಕ್ಕತಿ. ಅಂತಹ ಒಂದು ಸುದಿನವಾಗಿರುವಂತಹ ಒಂದು ದಿನದಂದ ನಮ್ಮ ರಾಯಣ್ಣ ಹುಟ್ಟಿದಾನ. ರಾಯಣ್ಣನ ತಂದೆ ಹೆಸರು ಭರಮಪ್ಪ, ತಾಯಿ ಯಾರ್ರಿ? ಕೆಂಚವ್ವ. ಅಜ್ಜ ಮುತ್ತಜ್ಜರಿಂದ ವೀರ ಪರಂಪರೆ ಹೊಂದಿದ್ದ ಮನೆತನ ಇವರದು. ರಾಯಣ್ಣನ ತಾತನಾದ ರಾಗಪ್ಪ ಎಂಬುವರು ಅಂದಿನ ಕಿತ್ತೂರು ದೊರೆ ವೀರಪ್ಪ ದೇಸಾಯಿಯಿಂದ ಸಾವಿರ ಒಂಟೆ ಸರದಾರ ಎಂಬ ಬಿರುದನ್ನು ಪಡೆದಿದ್ದರು. ನೋಡ್ರಿ, ರಾಯಣ್ಣನ ಮನೆತನ ಪರಂಪರೆನ ಹೆಂಗೈತಪ್ಪ ಅಂದ್ರ ವೀರ ಪರಂಪರೆನ ಹೊಂದಿರುವಂತಹ ಒಂದು ಮನೆತನ ಅಂತ ಹೇಳ್ಬೋದು. ರಾಯಣ್ಣ ತಾತ ರಾಗಪ್ಪ ಅನ್ನೋರು ಇದ್ರಿ. ಅವರು ಏನ್ ಮಾಡ ಕಿತ್ತೂರು ದೊರೆ ಅಂದಿನ ರಾಯ ರಾಯಣ್ಣನ ತಾತ ರಾಗಪ್ಪ ಅನ್ನುವಂತಹ ಅವ್ರು ಇರುವಂತಹ ಸಂದರ್ಭದಲ್ಲಿ ಅಂದಿನ ಕಿತ್ತೂರಿನ ದೊರೆ ಯಾರಿದ್ರು? ವೀರಪ್ಪ ದೇಸಾಯಿ ಇದ್ರು. ಅವ್ ಅವ್ರ ಕಡೆಯಿಂದ ಇವ್ರು ಯಾವ ಬಿರುದನ್ನು ಪಡ್ಕೊಂಡ್ರು? ಸಾವಿರ ಒಂಟೆ ಸರದಾರ.
ಅನ್ನುವಂತಹ ಒಂದು ಬಿರುದನ್ನ ಪಡ್ಕೊಂಡಿದ್ರು. ಹಿಂಗಾಗಿ ರಾಯಣ್ಣ ರಾಯಣ್ಣನ ಮನೆತನ ಎಂತಂದ್ರೆ ಅಜ್ಜ ಮುತ್ತಜ್ಜರಿಂದನೂ ಕೂಡ ವೀರ ಪರಂಪರೆಯನ್ನು ಹೊಂದಿರುವಂತಹ ಒಂದು ಮನೆತನ. ಚಿನಗಿ ಕೋವಾಡ ಯುದ್ಧದಲ್ಲಿ ತೋರಿದ ಅಪ್ರತಿಮ ಶೌರ್ಯದಿಂದ ರಾಯಣ್ಣನ ತಾತ ಈ ಬಿರುದನ್ನು ಪಡೆದಿದ್ದರು. ರಾಯಣ್ಣನ ತಾತನಿಗೆ ಸಾವಿರ ಒಂಟೆ ಸರದಾರ ಅನ್ನುವಂತಹ ಬಿರುದು ಯಾವ ಯುದ್ಧದಿಂದ ಬಂತಪ್ಪ ಅಂದ್ರೆ ಚಿನಗಿ ಕೋವಾಡ ಅನ್ನುವಂತಹ ಯುದ್ಧದಲ್ಲಿ ಅವರ ತಾತ ತೋರಿರುವಂತಹ ಅಪ್ರತಿಮವಾಗಿರುವಂತಹ ಶೌರ್ಯದಿಂದ ಅವರಿಗೆ ಯಾವ ಬಿರುದನ್ನ ನೀಡ್ತಾರೆ ಕಿತ್ತೂರಿನ ದೊರೆ ವೀರಪ್ಪ ದೇಸಾಯಿ ಅವರು? ಸಾವಿರ ಒಂಟೆ ಸರದಾರ ಅಂತ. ರಾಯಣ್ಣನಿಗೆ ಸಹಜವಾಗಿ ಯೋಧನೊಬ್ಬನಿರಬೇಕಾದ ಲಕ್ಷಣಗಳೆಲ್ಲವೂ ಲಕ್ಷ ರಕ್ತಗತವಾಗಿ ಬಂದಿದ್ದವು. ನೋಡ್ರಿ, ಹೀಗಾಗಿ ರಾಯಣ್ಣನಿಗೆ ಒಬ್ಬ ಯೋಧನಿಗಿರಬೇಕಾದಂತಹ ಏನ್ ಲಕ್ಷಣಗಳು ಇದ್ದವಲ್ಲ ಅವೆಲ್ಲವೂ ಕೂಡ ಅವೇನಾಗಿದ್ದು ರಕ್ತಗತವಾಗಿ ಬಂದಿದ್ದವು. ನೋಡ್ರಿ, ಇಲ್ಲಿ ಪ್ಯಾರಾದಾಗ ಏನ್ ಹೇಳ್ತಾರಪ್ಪ ಅಂತಂದ್ರ ರಾಯಣ್ಣನ ಊರು ಒಂದು ಸಂಗೊಳ್ಳಿ. ಎಲ್ಲಿ ಬರ್ತೈತಿ? ಬೆಳಗಾವಿ ಜಿಲ್ಲೆ ಸಂಪಗಾಂವ್ ತಾಲೂಕಿನ ಒಂದು ಪುಟ್ಟ ಹಳ್ಳಿ ಅಂತ ಹೇಳ್ಬೋದು. ಇವ್ ಯಾವಾಗ ಜನ್ಮಸ್ಥಾನಪ್ಪ ಅಂದ್ರ ಆಗಸ್ಟ್ ಹದಿನೈದು ಹದಿನೇಳು ತೊಂಬತ್ತೆಂಟರಂದ ಎಲ್ಲಿ ಜನ್ಮಸ್ಥಾನ? ಸಂಗೊಳ್ಳಿ ಅನ್ನುವಂತಹ ಊರಲ್ಲಿ ಜನ್ಮಸ್ಥಾನ. ಈತನ ತಂದೆ ಹೆಸರು ಭರಮಪ್ಪ, ತಾಯಿ ಕೆಂಚವ್ವ. ಈತನ ತಾತೆಯರ ರಾಗಪ್ಪ. ಇವ ಚಿನ್ನಗಿ ಕೋವಾಡ ಅನ್ನುವಂತಹ ಒಂದು ಯುದ್ಧದಲ್ಲಿ ಒಂದು ಅಪ್ರತಿಮ ಶೌರ್ಯವನ್ನು ತೋರಿದ ಸಲುವಾಗಿ ಅಂದಿನ ಕಿತ್ತೂರಿನ ದೊರೆ ಯಾರಿದ್ರು? ವೀರಪ್ಪ ದೇಸಾಯಿ ಅವರಿಂದ ಯಾವ ಬಿರುದನ್ನು ಪಡ್ಕೊಳ್ತಾನ? ಸಾವಿರ ಒಂಟೆ ಸರದಾರ. ನೋಡ್ರಿ ಮುಂದೆ, ರಾಯಣ್ಣ ಕಿತ್ತೂರು ಸಂಸ್ಥಾನದ ಸಾಮಾನ್ಯ ಪ್ರಜೆಯಾಗಿದ್ದವನು. ಸಂಗೊಳ್ಳಿ ಗ್ರಾಮದ ತಳವಾರಿಯಾಗಿ ನೇಮಕಗೊಂಡವನು. ಹಲವಾರು ದೇಶಭಕ್ತರೊಂದಿಗೆ ಬ್ರಿಟಿಷರ ವಿರುದ್ಧ ಅಹೋರಾತ್ರಿ ಹೋರಾಡಿದ್ದರಿಂದ ಕಾರಾಗೃಹ ವಾಸವನ್ನು ಅನುಭವಿಸಬೇಕಾಯಿತು. ನೋಡ್ರಿ, ರಾಯಣ್ಣ ಕಿತ್ತೂರು ಸಂಸ್ಥಾನದ ಒಬ್ಬ ಸಾಮಾನ್ಯ ಪ್ರಜೆ. ಈತ ಸಂಗೊಳ್ಳಿ ಗ್ರಾಮದ ಏನಾಗಿರ್ತಾನ? ತಳವಾರ ಆಗಿ ಇವ ನೇಮಕಗೊಂಡಿರ್ತಾನ. ಹಲವಾರು ದೇಶಭಕ್ತರೊಂದಿಗೆ ಬ್ರಿಟಿಷರ ವಿರುದ್ಧ ಇವ ಏನ್ ಮಾಡ್ತಾನ? ಹೋರಾಡಿದ್ದಕ್ಕಾಗಿ ಈತನಿಗೆ ಕಾರಾಗೃಹ ಅನ್ನುವಂತ ಜೈಲು ವಾಸವನ್ನ ನೀಡ್ತಾರ. ತಮ್ಮ ವಿರುದ್ಧ ಹೋರಾಡಿದನೆಂಬ ಕಾರಣಕ್ಕೆ ಬ್ರಿಟಿಷ್ ಸರ್ಕಾರ ರಾಯಣ್ಣನ ಮನೆತನಕ್ಕೆ ಸೇರಿದ್ದ ಭೂಮಿಯನ್ನು ವಶಪಡಿಸಿಕೊಂಡಿತು. ಆ ಕೆಂಪು ಮುಖದ ಕುನ್ನಿಗಳು ಅದಾವಲ್ರಿ, ಅವು ಏನ್ ಮಾಡ್ತಾವಪ್ಪ ಅಂತಂದ್ರ ರಾಯಣ್ಣ ಬ್ರಿಟಿಷರ ವಿರುದ್ಧ ಹೋರಾಡ್ತಾರ. ಇವ್ರು ಹೋರಾಡಿದ್ರ ಸಲುವಾಗಿ ಇವ್ ಏನ್ ಮಾಡ್ತಾನಪ್ಪ, ಇವ್ನ ಏನ್ ಮಾಡ್ತಾರಂತಂದ್ರ ಈತನ ಮನೆತನಕ್ಕೆ ಈತನಿಗೆ ಜೈಲು ವಾಸವನ್ನು ಕೂಡ ನೀಡ್ತಾರ. ಇನ್ ತಮ್ಮ ವಿರುದ್ಧನೇ ಇವ ಕತ್ತಿ ಮಶಕತನ ಅನ್ನೋ ಕಾರಣಕ್ಕಾಗಿ ರಾಯಣ್ಣನ ಏನ್ ಮಾಡ್ತಾ ಆತನಿಗೆ ಸಂಬಂಧಿಸಿದಂತಹ ಆತನ ಮನೆತನಕ್ಕೆ ಸಂಬಂಧಿಸಿದಂತಹ ಭೂಮಿಯನ್ನ ಅಂದಿನ ಬ್ರಿಟಿಷ್ ಸರ್ಕಾರ ಏನ್ ಮಾಡ್ತತಿ? ವಶಪಡಿಸಿಕೊಳ್ತತಿ. ರಾಯಣ್ಣನಿಗೆ ಊರಿನ ಕುಲಕರ್ಣಿ ಬಾಳಪ್ಪನಿಗೆ ಇದ್ದುದಕ್ಕಿಂತ ಹೆಚ್ಚಿನ ಜಮೀನಿತ್ತು. ನೋಡ್ರಿ ಇಲ್ಲಿ ರಾಯಣ್ಣನ ಭೂಮಿಯನ್ನ ಏನ್ ಮಾಡ್ತಾರ? ಬ್ರಿಟಿಷ್ ಸರ್ಕಾರ ವಶಪಡಿಸ್ಕೊಂಡ್ ಬೀಳ್ತತಿ. ಅಂದಿನ ಆ ಊರಿನ ಸಂಗೊಳ್ಳಿ ಊರಿನ ಕುಲಕರ್ಣಿ ಯಾರು ಇರ್ತಾರಪ್ಪ ಅಂದ್ರ ಬಾಳಪ್ಪ ಇರ್ತಾನ. ಆತನ ಆತನ ಇರುವಂತಹ ಜಮೀನಿಗಿಂತ ರಾಯಣ್ಣನ ಜಮೀನು ಹೆಚ್ಚಾಗಿರ್ತತಿ. ಬ್ರಿಟಿಷರ ಕೃತ್ಯದಿಂದ ರಾಯಣ್ಣ ಕ್ರೋಧಗೊಂಡವನು. ಹಿಂಗಾಗಿ ಬ್ರಿಟಿಷರ ಅವನೇನ್ ಜಮೀನನ್ನು ಎಲ್ಲವನ್ನು ವಶಪಡಿಸ್ಕೊಳ್ತಾರಲ್ಲ, ಹಿಂಗಾಗಿ ಅವ ಏನ್ ಮಾಡ್ತಾನ? ಸಿಟ್ಟುಗೊಳ್ತಾನ, ಕೋಪವನ್ನ ಮಾಡ್ಕೋತಾನ ಬ್ರಿಟಿಷರ ವಿರುದ್ಧ. ಅಲ್ಲದೆ ಕಿತ್ತೂರಿನ ಸ್ವಾತಂತ್ರ್ಯವನ್ನು ಪುನಃ ಸ್ಥಾಪಿಸಬೇಕೆಂಬ ಇವನ ಉದಾತ್ತ ದೇವು ಧ್ಯೇಯವು ಇವನ ದೇಶಾಭಿಮಾನವನ್ನು ಬಲವಾಗಿ ಕೆರಳಿಸಿತು. ನೋಡ್ರಿ, ಕಿತ್ತೂರು ಸಂಸ್ಥಾನವನ್ನ ಅವ್ರು ತಮ್ಮ ವಶ ಪಡ್ಕೊಂಡಿರ್ತಾರಲ್ಲ, ಹಿಂಗಾಗಿ ಮತ್ ಮೊದ್ಲಿನ ಹಾಗೆ ಕಿತ್ತೂರಿನ ಸ್ವಾತಂತ್ರ್ಯವನ್ನ ನಾವು ಪುನಃ ಸ್ಥಾಪಿಸಬೇಕನ್ನುವಂತ ಈತನ ಬಲವಾದಂತಹ ಏನ ಧ್ಯೇಯೋದ್ದೇಶವನ್ನು ಹೊಂದಿರ್ತಾನಲ್ಲ, ಹೀಗಾಗಿ ಈತನ ದೇಶಾಭಿಮಾನ ಎಷ್ಟಿತ್ತು ಅನ್ನೋದ್ರ ಬಗ್ಗೆ ತೋರಿಸ್ತತಿ.
ಸೈನ್ಯದ ಬಲವಿಲ್ಲದ ಆತನ ಮನೋಬಲವನ್ನೇ ನಂಬಿಕೊಂಡು ಬ್ರಿಟಿಷರ ವಿರುದ್ಧ ಹೋರಾಡಲು ಶೂರ ಸಾಹಸಿಗಳ ಗುಂಪನ್ನು ಕಟ್ಟಿ ಬಂಡಾಯವೆಬ್ಬಿಸಿದನು. ನೋಡ್ರಿ, ಈತನ ಮನೋಬಲ ಹೆಂಗಿತ್ತಪ್ಪ ಅಂದ್ರೆ ಸೈನ್ಯ ಯಾವುದೇ ಸೈನ್ಯ ಇಲ್ಲ, ಆದ್ರ ಅವ ಏನ್ ಮಾಡ್ತಾನ, ಬ್ರಿಟಿಷರ ವಿರುದ್ಧ ಹೋರಾಡ ಹೋರಾಡಕ್ ಏನ್ ರೆಡಿ ಇರ್ತಾರಲ್ಲ ಅಂತ ಜನಗಳೆಲ್ಲ ಕೂಡ್ಕೊಂಡು ಒಂದು ಗುಂಪನ್ನ ರಚಿಸ್ಕೊಳ್ತಾನ. ಆ ಗುಂಪಿನಿಂದ ಬ್ರಿಟಿಷರ ವಿರುದ್ಧ ಇವ ದಂಗೆ ಏಳ್ತಾನ. ಅನೇಕ ಯುವಕರು ರಾಯಣ್ಣನ ಬೆಂಬಲಕ್ಕಿದ್ದರು. ಇದಕ್ಕೆ ಮುಖ್ಯ ಕಾರಣ ರಾಯಣ್ಣನಲ್ಲಿದ್ದ ಅಚಲವಾದ ದೇಶಭಕ್ತಿ. ಅಂತಹ ಅಪ್ರತಿಮವಾದಂತಹ ದೇಶಭಕ್ತಿಯನ್ನು ಹೊಂದಿರುವಂತ ಒಬ್ಬ ವೀರ ಅಂತ ಹೇಳಿದರೆ ಸುಳ್ಳಾಗಲಾರದು. ಯಾಕಂದ್ರ ಎಷ್ಟೊಂದು ದೇಶಾಭಿಮಾನ ಇವ ಹೊಂದಿರ್ತಾನಪ್ಪ ಅಂತಂದ್ರ ಒಟ್ಟ ಅಂದಿನ ಕಾಲಕ್ಕೆ ಕಿತ್ತೂರಿನ ಸ್ವಾತಂತ್ರ್ಯ ಇದನ್ನೆಲ್ಲ ಕೇಳ್ತಾ ಇದ್ರೆ ಹೆಂಗ ಅನಸ್ತತ್ ನೋಡ್ರಿ. ನಾನು ನಿಜವಾಗ್ಲೂ ಆಗಿನ ಕಾಲ ಇರ್ಬೇಕಂತೇನೋ ಅನಸ್ತತೆ, ಮೈಯೆಲ್ಲ ರೋಮಾಂಚನವಾಗ್ತತೆ. ನಿಜ ಹೇಳ್ತೀನಿ, ಹಾಡೊಳಗೆ ಬರ್ದಾರಲ್ಲ, ಹೇಳಿದ್ನಲ್ರಿ ಈಗ ಹಾಡು, ಗಂಡ ಬೆಳಗಾವ್ ಜಿಲ್ಲಾದಾಗ ಬೈಲಹೊಂಗಲ ತಾಲೂಕೈತಿ, ಸಂಗೊಳ್ಳೊಂದು ಸಣ್ಣ ಹಳ್ಳಿ ಕಿತ್ತೂರು ನಾಡಾಗ, ಸಂಗೊಳ್ಳೊಂದು ಸಣ್ಣ ಹಳ್ಳಿ ಕಿತ್ತೂರು ನಾಡಾಗ. ಏನು ಮಸ್ತಾಗಿ ಬರ್ದಾರಪ್ಪ ಅಂದ್ರ ರಾಯಣ್ಣನ ಜೀವನ ಚರಿತ್ರೆನ ಆ ಹಾಡೊಳಗ ಬಿಚ್ಚಿಟ್ಟು ಬಿಟ್ಟಾರ. ನಿಜವಾಗ್ಲೂ ಒಂದ್ಸಲ ನಿಮ್ ಟೈಮ್ ಸಿಕ್ಕಾಗ ಹಾಡು ಕೇಳ್ರಿ, ರಾಯಣ್ಣನ ದೇಶಾಭಿಮಾನ ಎಂಥದ್ದು ಅಂತೇಳಿ ಆ ಹಾಡು ತೋರಿಸ್ಕೊಡ್ತೈತಿ. ಸಂಗೊಳ್ಳಿ ರಾಯಣ್ಣನ ಸಾಹಸಗಳು ಹಲವಾರು. ಕಿತ್ತೂರಿನ ರಾಣಿ ಚೆನ್ನಮ್ಮನ ದತ್ತುಪುತ್ರನಾದ ಶಿವಲಿಂಗಪ್ಪನನ್ನು ಕಿತ್ತೂರಿನ ಸಿಂಹಾಸನದಲ್ಲಿ ಕುಳ್ಳಿರಿಸಲು ಮಾಡಿದ ಸಾಹಸ ಅತ್ಯಂತ ದೊಡ್ಡದು ಮತ್ತು ಮುಖ್ಯವಾದದ್ದು. ಆಗ ದತ್ತು ಮಕ್ಕಳಿಗೆ ಹಕ್ಕಿಲ್ಲವೆಂಬ ಕಾನೂನನ್ನು ಬ್ರಿಟಿಷರು ಜಾರಿಗೊಳಿಸಿದ್ದರು. ಈ ಮೂಲಕ ಕಿತ್ತೂರಿನಲ್ಲಿ ಬ್ರಿಟಿಷ್ ಸರ್ಕಾರದ ಅಸ್ತಿತ್ವವನ್ನು ಧಿಕ್ಕರಿಸುವ ಎದೆಗಾರಿಕೆಯನ್ನು ರಾಯಣ್ಣ ತೋರಿದನು. ಸೈನ್ಯ ಸಹಾಯವಿಲ್ಲದ ರಾಯಣ್ಣ ಬ್ರಿಟಿಷರ ರಾಯಣ್ಣ ಬ್ರಿಟಿಷರ ವಿರುದ್ಧದ ಹೋರಾಟಕ್ಕೆ ಗೆರಿಲ್ಲಾ ಯುದ್ಧ ಅಥವಾ ಕೂಟ ಯುದ್ಧವನ್ನು ರಚಿಸಿ ರೂಪಿಸಿ ಅವರನ್ನ ಬೆಚ್ಚಿ ಬೀಳಿಸಿದ. ನೋಡ್ರಿ, ಸಂಗೊಳ್ಳಿ ರಾಯಣ್ಣ ಸಾಹಸಗಳನ್ನ ಹೇಳ್ಕೊಂತ ಹೋದ್ರಂತ ಸಾಹಸವು ಬಹಳ ಅದಾವ. ಕಿತ್ತೂರಿನ ರಾಣಿ ಚೆನ್ನಮ್ಮನ ದತ್ತುಪುತ್ರ ಯಾರೇ? ಶಿವಲಿಂಗಪ್ಪ. ಈತನ ಸಿಂಹಾಸನದಲ್ಲಿ ಕೂಡಿಸ್ಬೇಕನ್ನೋ ಉದ್ದೇಶಕ್ಕಾಗಿ ಅವಾಗ ಕೂಡಿ ಸಿಂಹಾಸನದಲ್ಲಿ ಕೂರಿಸುವಂತಹ ಒಂದು ಸಂದರ್ಭದಲ್ಲಿ ಅವಾಗ ಏನ್ ಮಾಡ್ತಾರ ಈ ಬ್ರಿಟಿಷರು, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅನ್ನುವಂತಹ ಒಂದು ಕಾನೂನನ್ನ ಅವರು ಜಾರಿಗೊಳಿಸ್ತಾರ. ಹೀಗಾಗಿ ಆ ಸಂದರ್ಭದಲ್ಲಿ ನೀವು ದತ್ತು ಮಕ್ಕಳಿಗೆ ಹಕ್ಕಿಲ್ಲ, ಇದೆಲ್ಲ ಸಂಸ್ಥಾನ ಏನಾಗಬೇಕು ನಮಗ ಸೇರ್ಬೇಕಂತೇಳಿ ಕಿತ್ತೂರು ಸಂಸ್ಥಾನವನ್ನ ಅವರು ತಮ್ಮ ಬಳಿ ವಶಕ್ಕೆ ತೆಗೆದುಕೊಳ್ತಾರ. ಹಿಂಗಾಗಿ ಆ ಸಂದರ್ಭದಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರ ಕಿತ್ತೂರಿನಲ್ಲಿ ಬ್ರಿಟಿಷ್ ಸರ್ಕಾರ ಅಸ್ತಿತ್ವವನ್ನ ಅಂದ್ರ ವಿರುದ್ಧ ನಿಂತು ಬಿಡ್ತಾನ. ಅವರು ಹೊಟ್ಟೆ ಇಡೀ ಅಸ್ತಿತ್ವವನ್ನು ತೆಗೆದು ಹಾಕ್ಬೇಕು ಕಿತ್ತೂರಿನಿಂದ, ಅದನ್ನ ಸ್ವತಂತ್ರವನ್ನಗೊಳಿಸ್ಬೇಕು, ಅದನ್ನ ಸ್ವತಂತ್ರ ಸಾಮ್ರಾಜ್ಯವನ್ನಾಗಿ ಮಾಡ್ಬೇಕು ಅನ್ನುವಂಥದ್ದು ರಾಯಣ್ಣನ ಒಂದು ದೇಶಾಭಿಮಾನ ಆಗಿರತ್ತೆ. ಒಂದು ಅಚಲವಾದಂತಹ ಒಂದು ದೇಶವನ್ನು ಹೊಂದಿರ್ತಾನ. ಆದ್ರೆ ಯಾವುದೇ ಸೈನ್ಯದ ಸಹಾಯವಿರಂಗಿಲ್ಲ. ಹಿಂಗಾಗಿ ಅವ ಏನ್ ಮಾಡ್ತಾನ, ಅವರು ಬ್ರಿಟಿಷರ ವಿರುದ್ಧ ಗೆರಿಲ್ಲಾ ಯುದ್ಧ ಅಂದ್ರೆ ಕೂಟ ಯುದ್ಧವನ್ನ ಏನ್ ಮಾಡ್ತಾವ ರಚಿಸ್ತಾನ. ನೋಡ್ರಿ ಮುಂದೆ, ಮೊದಲಿಗೆ ಖಾನಾಪುರದಲ್ಲಿ ನೆಲೆಸಿದ ಮೇಜರ್ ಪಿಕ್ಕರಿಂಗನ ಸೈನ್ಯದ ಮೇಲೆ ದಾಳಿ ನಡೆಸಿದನು. ನೋಡ್ರಿ, ಖಾನಾಪುರದೊಳಗ ಮೇಜರ್ ಪಿಕ್ಕರಿಂಗ್ ಅನ್ನುವಂತಹ ಒಬ್ಬ ವ್ಯಕ್ತಿ ಇರ್ತಾನ, ಬ್ರಿಟಿಷರ ವ್ಯಕ್ತಿ ಇವ. ಇವನ್ ಮೇಲೆ ಏನ್ ಮಾಡ್ತಾನ, ಮೊದಲಿಗೆ ತನ್ನ ದಾಳಿಯನ್ನ ಮೊದಲನೇ ದಾಳಿಯನ್ನ ಇವ ನಡೆಸ್ತಾನ. ಅಲ್ಲಿನ ಸರ್ಕಾರಿ ಕಚೇರಿಯನ್ನು ಸುಟ್ಟು ಹಾಕುವ ಮೂಲಕ ಬ್ರಿಟಿಷ್ ಆಡಳಿತದ ವಿರುದ್ಧ ತನ್ನ ಪ್ರತಿಭಟನೆಯನ್ನ ಈ ಮೂಲಕ ದಾಖಲಿಸಿದ. ನೋಡ್ರಿ, ಅವಾಗ ಇವೇನ್ ಮಾಡ್ತಾನ, ಖಾನಾಪುರದಲ್ಲಿ ಮೇಜರ್ ಪಿಕ್ರಿಂಗ್ ಅನ್ನುವಂತಹ ಒಬ್ಬ ವ್ಯಕ್ತಿ ಇರ್ತಾನ, ಆತನ ಕಚೇರಿ ಇರುತ್ತೆ. ಆ ಕಚೇರಿಗೆ ಬೆಂಕಿ ನೀಡುವುದರ ಮುಖಾಂತರ ಈತನ ಮೊದಲ ಪ್ರತಿಭಟನೆ ಪ್ರಾರಂಭವಾಗ್ತತಿ.
ಹಗಲು ಹೊತ್ತನ್ನು ಕಾಡಿನಲ್ಲಿ ಕಳೆದು ರಾತ್ರಿ ವೇಳೆ ತನ್ನ ಅನೇಕ ಯೋಧರೊಡನೆ ಬ್ರಿಟಿಷರ ಬೀಡಿನ ಮೇಲೆ ಎರಗುತ್ತಿದ್ದ. ನೋಡ್ರಿ, ಹಗಲು ಹೊತ್ತೆಲ್ಲ ಇಡೀ ಕಾಡೊಳಗನೆ ಇರ್ಬೇಕ್ರಿ. ಕಾಡೊಳಗನ ತನ್ನ ಟೈಮ್ ಎಲ್ಲ ಅಲ್ಲೆಲ್ಲ ಕಳೆದು ಆಮೇಲೆ ರಾತ್ರಿ ವೇಳೆ ತಾನು ಏನೋ ರಚಿರ್ತಾನ, ಒಂದು ಗುಂಪನ್ನ ರಚಿಸಿರ್ತಾನಲ್ಲ ಬ್ರಿಟಿಷರ ವಿರುದ್ಧ ದಂಗೆ ಏಳೋಕ, ಆ ಗುಂಪಿನೊಡನೆ ನಾವೇನ್ ಮಾಡ್ತಾನ, ಅವ್ರಿಗೆ ಎಲ್ಲ ನೀತಿ ನಿಯಮಗಳನ್ನ ಹೆಂಗ್ ನಾವು ದಾಳಿ ಮಾಡ್ಬೇಕು, ಏನ್ ಮಾಡ್ಬೇಕು ಎಂಬುದ್ರ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದ. ಈತನು ಗೆರಿಲ್ಲಾ ಯುದ್ಧ ತಂತ್ರದಲ್ಲಿ ಪಳಗಿದವನು. ಅಂದ್ರೆ ಗೆರಿಲ್ಲಾ ಯುದ್ಧ ತಂತ್ರದಲ್ಲಿ ಅತ್ಯಂತ ಸಾಕಷ್ಟು ಅಹ್ ಏನ ತಿಳುವಳಿಕೆಯನ್ನು ಹೊಂದಿರುವಂತಹ ವ್ಯಕ್ತಿಯಾಗಿರ್ತಾನ ಸಂಗೊಳ್ಳಿ ರಾಯಣ್ಣ. ಕಾಡಿನ ಮರಗಳ ಮೇಲೂ ಬಂಡೆಗಳ ಕೆಳಗೂ ಸಹಚರರೊಂದಿಗೆ ಅಡಗಿ ಕುಳಿತಿದ್ದು ಅನ ಅನಿರೀಕ್ಷಿತವಾಗಿ ಶತ್ರುಗಳ ಮೇಲೆ ಎರಗಿ ಅವರನ್ನು ಕಕ್ಕಾಬಿಕ್ಕಿಯಾಗಿ ಮಣಿಸುವುದು ಈ ಯುದ್ಧದ ಮುಖ್ಯ ತಂತ್ರ. ನೋಡ್ರಿ, ಗೆರಿಲ್ಲಾ ಯುದ್ಧ ಯುದ್ಧ ಅಂತ ಏನಪ್ಪಾ ಅಂತಂದ್ರ ಇದೊಂದು ಒಂದ್ ತಂತ್ರ ಅಂತ ಹೇಳ್ಬೋದು. ಹೆಂಗಂದ್ರ ಕಾಡಿನ ಮರಗಳ ಮೇಲೋ ಅಥವಾ ಬಂಡೆಗಳ ಕೆಳಗೆ ಕೂತ್ಕೊಂಡಿರ್ತಾರ. ಅವಾಗ ಸಡನ್ ಆಗಿ ಒಮ್ಮೆ ಅನಿರೀಕ್ಷೆ ಅಲ್ಲಿ ಯಾರು ಇಲ್ಲಿ ದಾಳಿ ಮಾಡ್ತಾರಂತ ಯಾರಿಗೂ ಅನಿಸಿರಂಗಿಲ್ಲ. ಅಂತ ಸಂದರ್ಭದಲ್ಲಿ ಹೋಗಿ ಅನಿರೀಕ್ಷಿತವಾಗಿ ಅವ್ರ ಶತ್ರುಗಳ ಮೇಲೆ ಏನ್ ಮಾಡುದು, ಎರಗಿ ಅವರನ್ನ ಆ ದಾಳಿ ಮಾಡಿ ಆ ಸಂದರ್ಭ ಅವ್ರು ಕಕ್ಕಾಬಿಕ್ಕಿಯಾಗಿ ಮಾಡ್ಬಿಡ್ಬೇಕು. ಏನ್ ಮಾಡುದು ಏನ್ ಮಾಡುದು ಏನ್ ಮಾಡುದು ಅನ್ನುವಂತಹ ಅವ್ರ ಗೊಂದಲಕ್ಕೆ ಒಳಗಾಗ್ಬೇಕ. ಅಂತಹ ಅವಾಗ ಏನ್ ಮಾಡ್ತಾನ, ಅಂತಹ ಯುದ್ಧ ತಂತ್ರವನ್ನ ಏನ್ ಮಾಡ್ತೈತಿ, ಗೆರಿಲ್ಲಾ ಯುದ್ಧ ತಂತ್ರ ಅಂತ ಕರೀತಾರ. ಇವರು ಕಾಡಿನ ಮರಗಳ ದೊಡ್ಡ ದೊಡ್ಡ ಮರ ಇರ್ತಾರೆ, ಆ ಮರಗಳ ಮೇಲೆ ನೀವು ಉದಾಹರಣೆ ಈ ಸಂಗೊಳ್ಳಿ ರಾಯಣ್ಣ ಸಿನಿಮಾ ಐತಲ್ಲ, ಆ ಸಿನಿಮಾದಲ್ಲಿ ನೋಡ್ಬೋದು, ಆ ದೃಶ್ಯಗಳನ್ನೆಲ್ಲವನ್ನು ತೋರಿಸಿದಾರ. ಆ ಮರಗಳ ಮೇಲೆ ಅಥವಾ ಸಣ್ಣ ಪುಟ್ಟ ಬಂಡೆಗಳಿರ್ತಾವ, ಆ ಬಂಡೆಗಳ ಕೆಳಗೆ ದೊಡ್ಡ ದೊಡ್ಡ ಅಗಾಧವಂತ ಬಂಡೆಗಳು ಇರ್ತಾವ, ಅಲ್ಲೆಲ್ಲ ಕೂತ್ಕೊಂಡಿರ್ತಾರ. ಅವಾಗ ಬ್ರಿಟಿಷರ್ ಸೈನಿಕರು ಏನಾರು ಬಂದು ಸಡನ್ ಆಗಿ ಅವ್ರ ಮ್ಯಾಗ ಹೋಗಿ ದಾಳಿ ಮಾಡ್ಬಿಡೋದು. ಅವಾಗ ಅವ್ರಿಗೆ ಏನ್ ಮಾಡ್ಬೇಕು ಅನ್ನೋದನ್ನ ಅವ್ರಿಗೆ ತೋರ್ಸಕ್ ಆಗಂಗಿಲ್ಲ. ಅಂತ ಅಂತಹ ಒಂದು ಯುದ್ಧ ತಂತ್ರ ಯಾವಪ್ಪ ಅಂದ್ರೆ ಗೆರಿಲ್ಲಾ ಯುದ್ಧ ತಂತ್ರ ಅಂತ ಹೇಳ್ಬೋದು. ರಾಯಣ್ಣನ ನಾಯಕತ್ವವನ್ನು ಒಪ್ಪಿ ಸರಿಸುಮಾರು ಇಡೀ ಕಿತ್ತೂರು ಸಂಸ್ಥಾನದ ಪ್ರಜೆಗಳೆಲ್ಲ ಇವನ ಬೆಂಗಾವಲಿಗರಾಗಿದ್ದರು. ನೋಡ್ರಿ, ಈ ರಾಯಣ್ಣನ ನಾಯಕತ್ವವನ್ನ, ಈತನ ಲೀಡರ್ಶಿಪ್ ಕ್ವಾಲಿಟಿಯನ್ನ ಮೆಚ್ಚಿ ಇಡೀ ಊರನ್ನ, ಇಡೀ ಕಿತ್ತೂರು ಸಂಸ್ಥಾನ ಪ್ರಜೆ ಪ್ರತಿಯೊಬ್ಬರೆಲ್ಲ ಈತನಿಗೆ ಬೆಂಬಲಿಗರಾಗಿದ್ದರು. ಮೋಸದಿಂದ ಬ್ರಿಟಿಷರ ಪಕ್ಷ ವಹಿಸುವ ವಿಚಾರದಲ್ಲಿ ರಾಯಣ್ಣ ನಿರ್ದಾಕ್ಷಿಣ್ಯವಾಗಿರುತ್ತಿದ್ದ. ಅಂದ್ರ ಬ್ರಿಟಿಷರ ಪಕ್ಷ ಯಾರೋ ವಹಿಸ್ತಾರಲ್ಲ, ಮೋಸ ಮಾಡಿ ವಹಿಸ್ತಾರಲ್ಲ, ಅಂತವ್ರ ವಿಚಾರದಲ್ಲಿ ಅವ್ರನ್ನ ಕೇರ್ ಮಾಡ್ತಿರ್ಕಿಲ್ಲ, ಹಿಂಗ್ ಬಿಟ್ಬಿಡ್ತಿದ್ದ ಅವ್ರನ್ನ. ಇವನ ಕಾರ್ಯಗಳಿಂದ ಬೆಚ್ಚಿ ಬಿದ್ದ ಬ್ರಿಟಿಷ್ ಅಧಿಕಾರಿಗಳು ತಮ್ಮ ರಕ್ಷಣೆ ಸೈನ್ಯದ ನೆರವನ್ನು ಕೋರಬೇಕಾಯ್ತು. ನೋಡ್ರಿ, ಈತ ಖಾನಾಪುರದಾಗ ಏನ ಕಚೇರಿನ ಸುಟ್ಟು ಧ್ವಂಸ ಮಾಡಿ ಸಡನ್ ಆಗಿ ಏನ್ ಗೆರಿಲ್ಲಾ ಯುದ್ಧ ತಂತ್ರ ನೀತಿಗಳನ್ನ ಬಳಸಕ್ ಪ್ರಾರಂಭ ಮಾಡಿದಲ್ಲ, ಹಿಂಗಾಗಿ ಅವರು ಬ್ರಿಟಿಷರ್ ಏನ್ ಮಾಡ್ತಾರೆ, ಹೆದರಿ ತಮ್ಮ ರಕ್ಷಣೆಗೆ ಸೈನ್ಯ ಬೇಕಂತ ಅವ್ರು ಏನ್ ಮಾಡ್ರು, ನೆರವನ್ನ ಕೋರ್ತಾ ಇದ್ರು ಅವ್ರ ಇಲಾಖೆಗೆ. ಖಾನಾಪುರ ದಾಳಿಯ ನಂತರ ರಾಯಣ್ಣ ಸಂಪಗಾಂವದ ಮೇಲೆ ದಾಳಿ ಮಾಡಿದ. ಅಲ್ಲಿನ ಖಜಾನೆಯನ್ನು ಶೂರ ಮಾಡಿ ಹಲವು ಹಳ್ಳಿಗಳ ಮೇಲೆ ಎರಗಿ ಧನ ಸಂಗ್ರಹ ಮಾಡಿ ಬ್ರಿಟಿಷರ ನಿಗ್ರಹಕ್ಕೆ ಹಗಲಿರುಳು ಪ್ರಯತ್ನಿಸಿದ. ನೋಡ್ರಿ, ಮೊದಲು ಖಾನಾಪುರಕ್ಕೆ ಬೆಂಕಿ ಇಡ್ತಾನ, ಆಮೇಲೆ ಸಂಪಗಾಂವದ ಕಚೇರಿ ಮೇಲೆ ದಾಳಿ ಮಾಡಿ ಅಲ್ಲಿರುವಂತಹ ಖಜಾನೆವನ್ನೆಲ್ಲ ಲೂಟಿ ಮಾಡಿ ಅದನ್ನ ಕೆಟ್ಟದಕ್ಕೆ ಯಾವ್ದಕ್ಕೂ ಉಪಯೋಗಿಸುದಿಲ್ರಿ ಅವ ರಾಯಣ್ಣ. ಏನ್ ಮಾಡ್ತಾನ, ಹಳ್ಳಿಗಳ ಮೇಲೂ ಕೂಡ ಧನ ಸಂಗ್ರಹವನ್ನು ಮಾಡಿ ಅವನ್ ಮಾಡ್ತಾನ, ಬ್ರಿಟಿಷರ ವಿರುದ್ಧ ಹೋರಾಡಕ ತಮಗೇನ್ ಸಹಾಯ ಬೇಕಲ್ಲ ಆ ಸಹಾಯವನ್ನು ಮಾಡ್ಕೊಳ್ತಾನ. ಹಿಂಗಾಗಿ ಬಲಾಢ್ಯ ಬ್ರಿಟಿಷ್ ಪಡೆಯನ್ನೇ ಚಿಂತೆಗೀಡು ಮಾಡುವ ಸಿಂಹ ಸ್ವಪ್ನವೇ ಸಂಗೊಳ್ಳಿ ರಾಯಣ್ಣ ಬೆಳೆದಿದ್ದ. ನೋಡ್ರಿ, ಅಂತಹ ಬ್ರಿಟಿಷ್ ಸಾಮ್ರಾಜ್ಯಕ್ಕನ್ನ ನಿದ್ದೆಗಿಲ್ಲಂಗ ಮಾಡಿರುವಂತಹ ವೀರ ಗ್ರಣಿ ವೀರಾಗ್ರಣಿ ಯಾರಪ್ಪ ಅಂದ್ರೆ ನಮ್ಮ ಸಂಗೊಳ್ಳಿ ರಾಯಣ್ಣ ಅಂತ ಹೇಳ್ಬೋದು.
ಸರ್ಕಾರಿ ಅಧಿಕಾರಿಗಳು ಇವನನ್ನ ಸೆರೆ ಹಿಡಿಯಲು ತಿಣುಕಾಡಿದರು. ಅವರಿಗೆ ಚಳ್ಳೆಯನ್ನು ತಿನ್ನಿಸಿ ನುಣುಚಿಕೊಳ್ಳುವುದರಲ್ಲಿ ನಿಪುಣನಾಗಿದ್ದ. ನೋಡಿ, ಎಂತಹ ಜಾಣನಪ್ಪ ಅಂದ್ರೆ ನಮ್ಮ ಸಂಗೊಳ್ಳಿ ರಾಯಣ್ಣ ನಮ್ಗೆ ನಿಜವಾಗ್ಲೂ ಹೆಮ್ಮೆ ಆಗತ್ತ. ಈತನ ನಾಡಿನಲ್ಲಿ ಹುಟ್ಟಿ ಬೆಳೆದಂಥವ್ರು ನಾವು ಅಂತ ಹೇಳಾಕ. ಸರ್ಕಾರಿ ಅಧಿಕಾರಿಗಳು ಈತನನ್ನ ಸೆರೆ ಹಿಡಿಯಕ್ಕೆ ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಅವ್ರಿಗೆ ಯಾವುದೇ ಕಾರಣಕ್ಕೂ ಅವ ಸಿಗ್ತಿರ್ಲಿಲ್ಲ ಅಂತ. ಚಳ್ಳೆಯನ್ನು ತಿನ್ನಿಸಿ ಅವ್ರನ್ನ ತಪ್ಪಿಸಿಕೊಳ್ಳುವುದರಲ್ಲಿ ಈತ ಅತ್ಯಂತ ನಿಪುಣನಾಗಿದೆ, ತುಂಬಾ ಜಾಣನಾಗಿದ್ದ ಅಂತ ಹೇಳ್ತಾರ. ನೋಡ್ರಿ, ಇಲ್ಲಿ ರಾಯಣ್ಣ ಏನ್ ಮಾಡ್ತಾನಪ್ಪ ಅಂತಂದ್ರ ಈ ಇಲ್ಲಿ ಖಾನಾಪುರದ ಮೇಲೆ ಬೆಂಕಿ ಇಡ್ತಾನ. ಆಮೇಲೆ ಎರಡನೇದು ಖಾನಾಪುರ ಕಚೇರಿ ಮೇಲೆ ಬೆಂಕಿ ಇಟ್ಟಾದ್ಮೇಲೆ ಸಂಪಗಾಂವ್ ಕಚೇರಿ ಮೇಲೆ ಬೆಂಕಿ ಇಟ್ಟು ಅಲ್ಲಿ ಎಲ್ಲವನ್ನು ಲೂಟಿ ಮಾಡಿ ಬ್ರಿಟಿಷರ ನಿದ್ದೆಗೆಡಿಸುವಂತಹ ಮಾಡಿರುವಂತಹ ವೀರಾಗ್ರಣಿ ಅಂತ ಹೇಳ್ಬೋದು. ಇನ್ನ ರಾಯಣ್ಣ ಬ್ರಿಟಿಷರ ವಿರುದ್ಧ ನಿರಂತರವಾಗಿ ತನ್ನದೇ ಆ ತಂತ್ರಗಾರಿಕೆಯಿಂದ ಹೋರಾಡುತ್ತಲೇ ಬಂದ. ನಾಲ್ಕು ತಿಂಗಳುಗಳ ಕಾಲ ಸತತವಾಗಿ ಪ್ರತಿರೋಧ ತೋರಿದ ರಾಯಣ್ಣನನ್ನು ಯುದ್ಧ ಮಾಡಿ ಸೆರೆ ಹಿಡಿಯುವುದು ಅಸಾಧ್ಯವೆಂದು ಮನಗಂಡ ಬ್ರಿಟಿಷ್ ಸರ್ಕಾರ ಕಪಟ ಜಾಲ ಒಡ್ಡಿ ದೇಶದ್ರೋಹಿಗಳ ಸಹಾಯದಿಂದ ಸೆರೆ ಹಿಡಿದು ವಿಚಾರಣೆಗೊಳಪಡಿಸಿತು. ನೋಡ್ರಿ, ರಾಯಣ್ಣನ ಅವನ ಅವನ ತಂತ್ರಗಾರಿಕೆಯಿಂದ ಅವ್ನು ಹೋರಾಡುತ್ತಾನ. ತನ್ನದೇ ಆದಂತಹ ಯುದ್ಧ ಗೆರಿಲ್ಲ ಏನು ಈ ಗೆರಿಲ್ಲ ಯುದ್ಧ ತಂತ್ರ ಐತಲ್ಲ, ಅದರಿಂದ ನಾವು ಹೋರಾಡ್ತಿದ್ದ. ಹಿಂಗಾಗಿ ಆತನನ್ನ ಹಿಡಿಯಾಕ ಅವ್ರಿಗೆ ಸಾಧ್ಯವಲ್ಲ. ಅವಾಗ ಅವ್ರು ಏನ್ ಮಾಡ್ತಾರಪ್ಪ ಅಂತಂದ್ರ, ಇವ ಸ ಒಬ್ಬ ನಿಷ್ಠಾವಂತ ಸ್ವಾತಂತ್ರ್ಯ ಯೋಧನಾಗಿರುವಂತಹ ಈ ಸಂಗೊಳ್ಳಿ ರಾಯಣ್ಣನ ಹೆಂಗ್ ಹಿಡಿ ಹಿಡಿಯಾಕ ಪ್ರಯತ್ನ ಪಡ್ತಾರಪ್ಪ ಅಂದ್ರ, ಮೋಸ ಮಾಡೋರ್ ಇರ್ತಾರಲ್ಲ, ಕಪಟ ಜಾಲ ಒಡ್ಡಿ ಅಂದ್ರೆ ದೇಶದ್ರೋಹಿಗಳ ಸಹಾಯದ ಆತನನ್ನ ಹಿಡಿದು ಸೆರೆ ಹಿಡಿದು ವಿಚಾರಣೆಗೆ ಒಳಪಡಿಸ್ತಾರ. ಯಾಕಂದ್ರೆ ಇವ ರಾತ್ರಿ ಎಲ್ಲ ಕಾಡ್ನ್ಯಾಗ ಇರ್ತಿದ್ದ. ಹಗಲ ಇವೆಲ್ಲ ಏನ್ ಮಾಡ್ತಿದ್ಪ ಅಂತಂದ್ರ ನೋಡ್ರಿ, ಹಗಲು ಹೊತ್ತೊಳಗೆ ಏನ್ ಮಾಡ್ತಿದ್ಪ ಅಂದ್ರ ಕಾಡೊಳಗ್ ಕಳೀತಾ ಇದ್ದ, ಇವ್ರ ಕೈಗೆ ಸಿಗ್ತಾ ಇರ್ಲಿಲ್ಲ. ಆದ್ರ ಮತ್ತ್ ರಾತ್ರಿ ಹೊತ್ತೊಳಗೆ ತನ್ನ ಏನ್ ಗುಂಪು ಕಟ್ಟಿಕೊಂಡಿದ್ಲ, ಗುಂಪಿನ ಸಹಚರರೊಂದಿಗೆ ಏನ್ ಮಾಡ್ಬೇಕು, ನಾಳೆ ತಂತ್ರ ಏನು ಎಂಬುದ್ರ ಬಗ್ಗೆ ಇವ ಅಲ್ಲಿ ಕೆಲಸವನ್ನ ಮಾಡ್ತಾ ಇದ್ದ. ಹಿಂಗಾಗಿ ಅವ ಇವ್ರು ಇವ್ನ ಹಿಡಿಯಾಕ ಅವ್ರಿಗೆ ಅಸಾಧ್ಯವಾಗಿ ಬಿಟ್ಟಿತ್ತ. ಹಗಲಿ ನೋಡಿದ್ರ ಕಾಡೊಳಗಿರ್ತಾನ, ರಾತ್ರಿ ನೋಡಿದ್ರ ತನ್ನ ಸಹಚರರೊಂದಿಗೆ ಇರ್ತಾನ. ಇವನ್ ಹಿಡಿದು ಅಸಾಧ್ಯ ಅಂತ ತಿಳ್ಕೊಂಡು ಅವ್ರು ಏನ್ ಮಾಡ್ತಾರ, ದೇಶದ್ರೋಹಿಗಳ ಸಹಾಯದಿಂದ ಆತನ ಸೆರೆ ಹಿಡಿದು ವಿಚಾರಣೆಗೆ ಒಳಪಡಿಸ್ತಾರ. ರಾಯಣ್ಣನು ತಾನು ನಾಡಿನ ಹಿತಕ್ಕಾಗಿ ಈ ಕಾರ್ಯಗಳನ್ನೆಲ್ಲ ಮಾಡಬೇಕಾಯಿತೆಂದು ಒಪ್ಪಿಕೊಂಡನು. ವಿಚಾರಣೆ ನಡೆದ ನಡೆಸಿದ ವಿಶೇಷ ನ್ಯಾಯಾಲಯವು ಇವನನ್ನು ತಪ್ಪಿತಸ್ಥನೆಂದು ಘೋಷಿಸಿದ್ದರಿಂದ ಮರಣದಂಡನೆಯನ್ನು ವಿಧಿಸಲಾಯಿತು. ನೋಡ್ರಿ, ನಿಜವಾಗ್ಲೂ ಹೇಳಕ್ ಅದು ಬಹಳ ಬೇಜಾರಾಗ್ತೈತಿ. ಈತ ತನ್ನ ಈ ವಿಚಾರಣೆಗೊಳಪಡಿಸಿದಾಗ ರಾಯಣ್ಣನ ಯಾಕೆ ಮಾಡಿದೀಪ ಅಂತ ಕೇಳಿರ, ಅವಾಗ ಆತನಿಗೆ ಮತ್ತು ಆತನ ನಾಲ್ಕು ಜನ ಸಹಚರರು ಎಲ್ಲರೂ ಕೂಡ ಶರಣಾಗತರಾಗಿರ್ತಾರಲ್ಲ. ಅವಾಗ ಯಾಕಪ್ಪ ಅಂತ ಕೇಳಿದ್ರೆ ಅವೇನಂತ ತನ್ನ ನಾಡನ್ನ ಸ್ವತಂತ್ರ ಮಾಡೋದಕ್ಕಾಗಿ ನಾ ಈ ಕೆಲಸ ಮಾಡಿದಂತೆ ಅವ ಒಪ್ಪುಗೊಳ್ತಾನೆ. ಯಾಕಂದ್ರೆ ನಿಷ್ಠಾವಂತ ವೀರಾಗ್ರಣಿ ಆತ. ಒಪ್ಕೊಂಡ ಉದ್ದೇಶದಿಂದ ಅವಾಗ ಅಂದಿನ ವಿಶೇಷ ನ್ಯಾಯಾಲಯ, ಬ್ರಿಟಿಷ್ ವಿಶೇಷ ನ್ಯಾಯಾಲಯ ಏನ್ ಮಾಡ್ತದಪ್ಪ, ಆತ ತಪ್ಪಿತಸ್ಥ ಘೋಷಣೆ ಮಾಡಿ ಆತನಿಗೆ ಮರಣದಂಡನೆಯನ್ನ ನೀಡ್ತಾರ. ಮರಣದಂಡನೆಗೊಳಪಟ್ಟ ರಾಯಣ್ಣನನ್ನು ಅವನ ಮುಖ್ಯ ಕಾರ್ಯಕ್ಷೇತ್ರವಾದ ನಂದಗಡದಲ್ಲಿ ಗಲ್ಲಿಗೇರಿಸಿದರೆ ಜನ ಪಾಠ ಕಲಿಯುವರೆಂಬ ಉದ್ದೇಶದಿಂದ ಅಲ್ಲಿಗೆ ಕರೆತಂದು ಹೋದ. ಆ ಸ್ಥಾನಕ್ಕೆ ಕರೆದೊಯ್ಯುತ್ತಿದ್ದಾಗ ಒಂದು ವಿಶಿಷ್ಟವಾದ ಸ್ಥಳದಲ್ಲಿ ತನ್ನ ದೇಹವನ್ನು ಸಮಾಧಿ ಮಾಡಬೇಕೆಂದು ರಾಯಣ್ಣನೇ ಸ್ಥಳವನ್ನು ತೋರಿಸಿದ್ದನಂತೆ.
ನೋಡ್ರಿ, ಆತನಿಗೆ ಮರಣದಂಡನೆ ಒಳಪಡಿಸಿದಾಗ ಇವ ಏನ್ ಮಾಡ್ತಾನಪ್ಪ, ರಾಯಣ್ಣ ಹೇಳ್ತಾನ, ನನ್ನ ಇಂಥದಲ್ಲಿ ನನ್ನ ಏನ್ ಮಾಡ್ಬೇಕು, ಗಲ್ಲಿಗೆ ಏರಿಸ್ಬೇಕು, ಅಲ್ಲಿ ಗಲ್ಲಿಗೆ ಇಡ್ಸ ಅಂತಲ್ಲೇ ನನ್ನನ್ನ ಸಮಾಧಿ ಮಾಡ್ಬೇಕು ಅಂತ ರಾಯಣ್ಣನ ಹೇಳ್ತಾನೆ. ಯಾಕಂದ್ರ ನನ್ನ ಅಲ್ಲಿ ಆ ಹೋರಾಡಿದಂತಹ ತನ್ನ ಜನಗಳ ಮಧ್ಯನ ಅವನು ಗಲ್ಲಿಗೇರಿಸಿದ್ರ ಅಲ್ಲಿ ಜನ ನನ್ನನ್ನು ನೋಡಿ ಪಾಠ ಆದ್ರೂ ಕಲಿತಾರ, ನಾನಂತೂ ಸತ್ತು ಹೋಗತೇನಿ, ಆ ಕೊನೆಗೆ ಅಲ್ಲಿರುವಂತ ಜನ ಆದ್ರೂ ಬ್ರಿಟಿಷರ ವಿರುದ್ಧ ದಂಗೆ ಏಳ್ತಾರ ಅನ್ನೋ ಕಾರಣಕ್ಕಾಗಿ ರಾಯಣ್ಣ ಏನ್ ಮಾಡ್ತಾನ, ಅಂತ ಸ್ಥಳದಲ್ಲಿ, ಯಾವ ಸ್ಥಳಪ್ಪ ಅದಂತಂದ್ರ ನಂದಗಡದಲ್ಲಿ ಗಲ್ಲಿಗೇರಿಸಿದರೆ, ಅಂದ್ರ ನಂದಗಡ ಆತನ ಸ್ಥಳವಾಗಿರುವಂತಹ ಅಲ್ಲಿ ಮುಖ್ಯ ಕಾರ್ಯಕ್ಷೇತ್ರ ಇರುತ್ತೆ, ಅಲ್ಲಿ ನಂದ ಮುಖ್ಯ ಕಾರ್ಯಕ್ಷೇತ್ರವಾಗಿರುವಂತಹ ನಂದಗಡದಲ್ಲಿ ಆತನ ಗಲ್ಲಿಗೇರಿಸ್ರಿ ಅಂತ ಹೇಳ್ತಾನ. ಅಂದ್ರೆ ವಧಾಸ್ಥಾನ ಕೊಲ್ಲುವಂತಹ ಒಂದು ಸ್ಥಳ ಅಂತ ಹೇಳ್ಬೋದು. ಅಂತಲ್ಲೇ ಬಂದು ನನ್ನನ್ನು ಏನ್ ಮಾಡ್ರಿ, ಗಲ್ಲಿಗೇರಿಸ್ರಿ ಅಂತ ಅವ ಹೇಳ್ತಾನ. ತನ್ನ ದೇಹವನ್ನು ಎಲ್ಲಿ ಸಮಾಧಿ ಮಾಡ್ಬೇಕಂತ ರಾಯಣ್ಣ ಕೂಡ ತೋರಿಸಿದ್ನಂತೆ ಹೇಳ್ತಾರ. ಇಪ್ಪತ್ತಾರು ಜನವರಿ ಹದಿನೆಂಟುನೂರ ಮೂವತ್ತೊಂದರಲ್ಲಿ ರಾಯಣ್ಣನನ್ನು ಗಲ್ಲಿಗೇರಿಸಿ ಆತ ಬಯಸಿದಲ್ಲಿ ಸಮಾಧಿ ಮಾಡಲಾಯಿತು. ನೋಡ್ರಿ, ಅಂತಹ ದೇಶಭಕ್ತನನ್ನ ಎಂದ ಗಲ್ಲಿಗೇರಿಸ್ತಾರಪ್ಪ ಅಂದ್ರೆ ಜನವರಿ ಇಪ್ಪತ್ತಾರು ಹದಿನೆಂಟುನೂರ ಮೂವತ್ತೊಂದರ ಮೂವತ್ತೊಂದರಲ್ಲಿ ಏನ್ ಮಾಡ್ತಾರ, ಆತನ ಗಲ್ಲಿಗೇರಿಸ್ತಾರ. ಅಲ್ಲಿ ಸಮಾಧಿ ಅವ ಹೇಳ್ದಂಗ ಅಲ್ಲಿ ಸಮಾಧಿಯನ್ನ ಮಾಡ್ತಾರ. ಅಲ್ಲಿ ಒಂದು ಆಲದ ಮರ ಬೆಳೆದಿದೆ ನೋಡ್ರಿ, ಅಲ್ಲಿ ಒಂದು ಆಲದ ಮರ ಐತಿ. ರಾಯಣ್ಣನಿಗೆ ಒಂದು ಗುಡಿಯನ್ನು ಜನರು ಕಟ್ಟಿದ್ದಾರೆ. ರಾಯಣ್ಣನ ಸಮಾಧಿ ಈಗ ಭಕ್ತಿ ಗೌರವವುಳ್ಳ ಜನರ ಪಾಲಿಗೆ ವೀರಗುಡಿಯು ರಾಯಣ್ಣನ ಗದ್ದುಗೆ ಇದೆ. ರಾಯಣ್ಣನ ನೆನಪು ಹಾಡುವ ಹಾಡುಗಳಲ್ಲಿ, ಲಾವಣಿಗಳಲ್ಲಿ ಹಸಿರಾಗಿ ಉಳಿದಿದೆ. ಅವನ ಧೀರ ಕ್ರಮಗಳು, ಶೌರ್ಯ ಸಾಧನೆಗಳು, ಚತುರ ಚಲನ ವ್ಯೂಹಗಳು ಇವಕ್ಕೂ ಮಿಗಿಲಾಗಿ ಕಿತ್ತೂರಿನ ಸ್ವಾತಂತ್ರ್ಯ ಸಾಧನೆಯ ಘನೋದ್ಧಾರಕ್ಕಾಗಿ ಎಡೆ ಬಿಡದೆ ನಡೆಸಿದ ಪ್ರಯತ್ನ ಇವುಗಳ ಕತೆ ಇಂದಿಗೂ ನಾಡಿನ ಜನರ ಕಣ್ಣಲ್ಲಿ ನೀರೂರಿಸಿ ಎಲ್ಲರಲ್ಲೂ ದೇಶಪ್ರೇಮವನ್ನು ಉಕ್ಕಿಸುತ್ತಲೇ ಇವೆ. ಅಲ್ಲದೆ ಆತನ ಜನ್ಮದಿನ ಆಗಸ್ಟ್ ಹದಿನೈದು ಸ್ವಾತಂತ್ರ್ಯೋತ್ಸವ ಮತ್ತು ಮರಣ ದಿನ ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವಗಳೆರಡೂ ನಮ್ಮ ರಾಷ್ಟ್ರ ಹಬ್ಬಗಳಾಗಿರುವುದು ರಾಯಣ್ಣನ ನೆನಪುಗಳನ್ನು ದೇಶಭಕ್ತಿ ಸ್ಮರಣೀಯವಾಗಿಸಿದೆ. ಇದೊಂದು ವಿಶೇಷಕರವಾದಂತಹ ಸಂಗತಿ ನೋಡ್ರಿ. ರಾಯಣ್ಣ ಅವನ್ನ ಯಾವಾಗ ಗಲ್ಲಿಗೇರಿಸ್ತಾರಪ್ಪ, ಜನವರಿ ಇಪ್ಪತ್ತಾರು ಹದಿನೆಂಟುನೂರ ಮೂವತ್ತೊಂದರೊಳಗ ನಂದಗಡದಲ್ಲಿ ಗಲ್ಲಿಗೇರಿಸ್ತಾರ. ಆಗ ಆತನ ಅವನ ಜೊತೆ ಇನ್ನು ಉಳಿದಂತಹ ನಾಲ್ಕು ಜನ ಸ್ನೇಹಿತರನ್ನು ಕೂಡ ಅಲ್ಲೇ ಗಲ್ಲಿಗೇರಿಸ್ತಾರ. ಆತನ ಅವ ಹೇಳ್ದಂಗ ಅಲ್ಲೇ ಏನ್ ಮಾಡ್ತಾರ, ಅವ್ನ್ ಬಯಸ್ದಂಗ ಅಲ್ಲೇ ಆತನನ್ನ ಸಮಾಧಿಯನ್ನ ಮಾಡ್ತಾರ. ಅಲ್ಲೊಂದು ಆಲದ ಮರವನ್ನ ನೆಟ್ಟಿ ಆ ನೆಟ್ಟು ಈಗ ಸಂಗೊಳ್ಳಿ ರಾಯಣ್ಣ ಒಂದು ಸಿನಿಮಾ ಮಾಡಿದಾರೆ ನೋಡ್ರಿ ದರ್ಶನ್ ಅವರು. ಆ ಸಿನಿಮಾದಲ್ಲಿ ಆತನ ಸ್ನೇಹಿತ ಅಲ್ಲೊಂದು ಆಲದ ಮರವನ್ನ ಆ ನೆಟ್ಟಲ್ಲಿ ಏನ್ ಮಾಡ್ಯಾರಪ್ಪ ಅಂತಂದ್ರ ಒಂದು ಆತನಿಗೆ ವಿಶೇಷವಾದಂಥ ಸ್ಥಾನ ಕಲ್ಪಿಸಿಕೊಟ್ಟ ಬಗ್ಗೆ ತೋರಿಸ್ಕೊಟ್ಟಿದಾರ. ಈಗ ನೀವು ನಂದಗಡದಾಗ ಹೋದ್ರ ಆಲದ ಮರದ ಕೆಳಗೆ ಒಂದು ಗುಡಿಯನ್ನು ಕಟ್ಟಿ ಅಲ್ಲಿ ಇಲ್ಲಿ ಅಂತ ಸುತ್ತಮುತ್ತಲಿನ ಜನರು ನನಗೂ ಸಂಗೊಳ್ಳಿ ರಾಯಣ್ಣಂತಹ ಒಂದು ಅಪ್ರತಿಮವಾಗಿರುವ ದೇಶಭಕ್ತ ಗಂಡು ಮಗ ಹುಟ್ಲಿ ಅಂತ ಹೇಳಿ ಹೇಳ್ತಾರ. ನಾನು ಕೂಡ ಹೋಗಿ ಬಂದೇನೆ, ನೀವು ಹೋಗಿ ಬರ್ರಿ ಇಲ್ಲಿ, ಅವನ ಆಶೀರ್ವಾದನ ಪಡೆದುಕೊಳ್ಬರ್ರಿ ಅಂತ ಹೇಳ್ತೇನೆ. ಆಮೇಲೆ ಆತನ ಶೌರ್ಯ ಸಾಧನೆಗಳು ಹೆಂಗ, ಆತನ ಚಲನವಲನಗಳು ಇವೆಲ್ಲ ಅಷ್ಟೇ ಅಲ್ಲ, ಕಿತ್ತೂರನ್ನು ಸ್ವಾತಂತ್ರ್ಯ ಮಾಡ್ಲೇಬೇಕೆನ್ನುವಂತಹ ಆತನ ನಡೆಸಿರುವಂತಹ ಒಂದು ಪ್ರಯತ್ನ ಐತಲ್ಲ, ಇವು ಇಂದಿಗೂ ಕೂಡ ನಮ್ಮ ಕಣ್ಣಾಗ ನೀರ್ ಬರ್ತಾವ, ಅಂತಹ ಸಾಹಸಗಾಥೆ ಐತೆ ಅವಂಗ ಅಂತ ಹೇಳ್ಬೋದು. ನೋಡ್ರಿ, ನಾವು ಪಾಠ ಕೇಳ್ಬೇಕಂದ್ರ ನಮ್ಮ ಎಲ್ಲಾ ರೋಮಾಂಚನವಾಗ್ತತೆ. ಇನ್ನು ಅದನ್ನ ನೈಜ ಜೀವನದಲ್ಲಿ ಅವ್ ಹೆಂಗಿರ್ಬೋದಪ್ಪ ನಿಜವಾಗ ಅಂದಿನ ಕಾಲಕ್ಕೆ ಕಂಡಂತಹ ಅವರೇ ಪುಣ್ಯವಂತರಂತೆ ಹೇಳ್ತೀನಿ ನಾನು.
ಇನ್ನೊಂದು ವಿಶೇಷ ಅಂದ್ರೆ ನಮ್ಗೆ ಆಗಸ್ಟ್ ಹದಿನೈದರಂದು ಏನಾಯ್ತು, ನಮಗೆ ಸ್ವಾತಂತ್ರ್ಯ ಸಿಕ್ತ. ಅವಾಗ ಹುಟ್ಟಿದ ದಿನ ಯಾವ್ದ್ರಿ? ಆಗಸ್ಟ್ ಹದಿನೈದು. ಆಮೇಲೆ ಆತನ ಗಲ್ಲಿಗೇರಿಸಿದ ದಿನ ಜನವರಿ ಇಪ್ಪತ್ತಾರು. ಆ ಅಂದ್ರೆ ಅವತ್ತೇನಾಗೈತಿ, ನಮ್ಗೆ ಗಣರಾಜ್ಯೋತ್ಸವ ಸಿಕ್ಕಂತಹ ದಿನ. ಹಿಂಗಾಗಿ ಅವೆರಡು ರಾಷ್ಟ್ರೀಯ ಹಬ್ಬಗಳಾಗಿರುವುದು ನಮ್ಮ ರಾಯಣ್ಣ ನೆನಪನ್ನ ಇನ್ನಷ್ಟು ನಮಗೇನಾಗೈತಿ ಸ್ಮರಣೀಯವಾಗಿ ಸ್ಮೃತಿ ಪಟಲದಲ್ಲಿ ಯಾವಾಗಲೂ ಶಾಶ್ವತವಾಗಿ ಇರುವಂಥದ್ದು ಆಗೈತೆ ಅಂತ ಹೇಳ್ಬೋದು. ನೋಡ್ರಿ, ಇದ್ರಾಗ ಏನಾರ ನಿಮ್ಗೆ ತಿಳಿಲಿಲ್ಲ ಅಂದ್ರೆ ನನಗೆ ಈ ವಿಡಿಯೋದಲ್ಲೂ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ಇನ್ನೊಮ್ಮೆ ನಿಮಗೆ ಅದ್ರ ಬಗ್ಗೆ ನಾ ಹೇಳ್ತೀನಿ ಬೇಕಿದ್ರೆ. ಮುಂದಿನ ವಿಡಿಯೋದಲ್ಲಿ ನಾವು ಏನು ಮಾಡೋಣ, ಆತನ ಯಾವುದಪ್ಪ ಅದ ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸೋಣ. ಆಮೇಲೆ ಪ್ರಶ್ನೆ ಪತ್ರಿಕೆ ಬಿಡಿಸಿದ ಮೇಲೆ ಆತನ ಒಂದು ಹಾಡು ಐತಲ್ಲ, ಅದೊಂದು ಎರಡು ಪ್ಯಾರ ನಾನು ನಿಮಗೆ ಹಾಡು ತೋರಿಸ್ತೀನಿ. ಯಾವ್ದ್ರದ ಗಂಡು ಬೆಳಗಾವಿ ಜಿಲ್ಲಾದಾಗ ಬೈಲಹೊಂಗಲ ತಾಲೂಕು ಐತಲ್ಲ, ಅದ್ರ ಬಗ್ಗೆ ಹೇಳ್ತೀನಿ. ನೋಡ್ರಿ, ಎಷ್ಟೊಂದು ವೀರಾಗ್ರಹ ವೀರಾಗ್ರಣೆಯಾಗಿರುವಂತಹ ಈತನ ಬಗ್ಗೆ ಹೇಳಾಕತ್ರ ನಮ್ಗೆ ಮೈಯೆಲ್ಲ ರೋಮಾಂಚನ ಆಗ್ತೈತಲ್ಲ. ನಿಜ, ನಂಗೆ ನಿಜವಾಗ್ಲೂ ನಾನು ನಂದಗಡಕ್ಕೆ ಹೋಗಿ ಬಂದೀನಿ, ಆತನ ಆಶೀರ್ವಾದನ ಪಡೆದುಕೊಂಡು ಬಂದೀನಿ. ನೀವು ಹೋಗಿ ಬರ್ರಿ, ಆತನ ಆಶೀರ್ವಾದನ ಪಡ್ಕೊಂಡು ಬರ್ರಿ. ಅಂತಹ ವೀರಾಗ್ರಣೆಯ ಆಶೀರ್ವಾದ ಪಡೆಯೋದು ತುಂಬ ನಮ್ಮ ಜೀವನದಲ್ಲಿ ತುಂಬ ಮುಖ್ಯ ಅಂತ ಹೇಳ್ತೀನಿ. ಸಂಗೊಳ್ಳಿ ರಾಯಣ್ಣ ನೋಡ್ರಿ ಹೆಂಗದ, ನಾವು ಕೈಯಾಗ ಕತ್ತಿ ಡಾಲ್ ಹಿಡ್ಕೊಂಡು ಮೀಸೆಯನ್ನು ಹೊತ್ಕೊಂಡು, ಅಬ್ಬಾ ನಂಗೆ ಅವ್ನ ಈ ನೋಡಿದ್ರನ ಮೈಯೆಲ್ಲ ರೋಮಾಂಚನ ಆಗ್ತದೆ ನಿಜಕ್ಕೂ. ಅಂದಿನ ಕಾಲದಲ್ಲಿ ನಾವು ಹೆಂಗಿರ್ಬೋದು, ಆತನ ಚಲನವಲನಗಳನ್ನ ಹೆಂಗೆ ಮಾಡ್ತಿರ್ಬೋದು, ಯುದ್ಧ ನೀತಿಗಳನ್ನ ನಾವು ಹೆಂಗೆ ರಚಿಸ್ಬೋದು. ಅವ ಪಾಪ ಹಗಲಿ ಎಲ್ಲ ಕಾಡು ಉಳಿದು ರಾತ್ರಿ ಎಲ್ಲ ತನ್ನ ನಿದ್ದೆ ಮಾಡೋದು ಬಿಟ್ಟು ತನ್ನ ಕಿತ್ತೂರು ಸಂಸ್ಥಾನವನ್ನು ಸ್ವತಂತ್ರ ಮಾಡಲೇಬೇಕನ್ನುವಂತಹ ಉನ್ನತವಾದಂಥ ಧ್ಯೇಯೋದ್ದೇಶ ಹೊಂದಿರುವಂಥ ಅಪ್ರತಿಮ ದೇಶಭಕ್ತ ನಮ್ಮ ಸಂಗೊಳ್ಳಿ ರಾಯಣ್ಣ ಅಂತಲೇ ಹೇಳ್ಬೋದು. ಏನಾದರೂ ತಿಳಿಲಿಲ್ಲ ಅಂದ್ರೆ ತಿಳಿಸ್ರಿ ಕಾಮೆಂಟ್ ಬಾಕ್ಸಲ್ಲಿ. ಸಾಧ್ಯವಾದಷ್ಟು ಮಟ್ಟಿಗೆ ನಾನು ತಿಳಿಸುವಂತಹ ಪ್ರಯತ್ನವನ್ನು ಮಾಡಿದ್ದೀನಿ. ಅಲ್ಲಿಗೊಂದು ಇಲ್ಲಿಗೊಂದು ಏನಾದರೂ ಹೇಳುವಂತಹ ಬರದಲ್ಲಿ ಸಣ್ಣ ಪುಟ್ಟ ತಪ್ಪುಗಳನ್ನು ಮಾಡಿದರೆ ದಯಮಾಡಿ ನನ್ನನ್ನು ಕ್ಷಮಿಸಿ ಅಂತ ಹೇಳ್ತೀನಿ. ಎಲ್ಲರಿಗೂ ನಮಸ್ಕಾರ.